ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧನ ಕಟಕ ವಿಶ್ಲೇಷಣೆಗೆ ಸ್ವಾಗತ. ಬುಧನ ಕಟಕ ಪ್ರವೇಶವು ಇದೇ ಜೂನ್ 22ರ ಭಾನುವಾರದಂದು ರಾಶಿ ಪ್ರವೇಶ ಆಗ್ತಾಯಿದೆ. ಇಷ್ಟು ದಿನ ಅಲ್ಲಿ ಮಿಥುನದಲ್ಲಿದ್ದಂತಹ ಬುಧನು ಕರ್ಕಾಟಕ ರಾಶಿಗೆ ಈ ಬಾರಿ ಪ್ರವೇಶ ಮಾಡ್ತಾಯಿದ್ದಾನೆ. ಭಾನುವಾರ ಜ್ಯೇಷ್ಠ ಬಹುಳ ದ್ವಾದಶಿ ಎಂದು ವಿಶೇಷವಾಗಿ ಸುಮಾರು 9:34 ರಾತ್ರಿ ಕಾಲದಲ್ಲಿ ರಾಶಿ ಪರಿವರ್ತನೆ ಆಗುವಂಥದ್ದು. ಕ್ಷಿಪ್ರವಾಗಿ ಚಲಿಸುವಂತಹ ಗ್ರಹದಲ್ಲಿ ಮೊದಲನೇದಾಗಿ ಬರುವಂತಹ ಬುಧನು ಅನೇಕ ರೀತಿಯ ಒಂದು ಸಾಮಾಜಿಕವಾದ, ಆರ್ಥಿಕವಾದ, ಜೊತೆಗೆ ಈ ಬೇರೆ ಬೇರೆ ರೀತಿಯ ಕೃಷಿ, ಪಶುಪಾಲನೆ ಮುಂತಾದ ವಾಣಿಜ್ಯ ಚಟುವಟಿಕೆಗಳಿಗೆ ಕಾರಕನಾಗಿದ್ದಾನೆ. ಮನುಷ್ಯನಲ್ಲಿ ಮಾತು, ವಾಣಿ, ವಾಕ್, ಜೊತೆಗೆ ಕವಿತ್ವ, ಸಾಹಿತ್ಯ, ಕಲೆ, ಸಂಸ್ಕೃತಿಗೆ ಸಹ ಬುಧನ ಒಂದು ಕಾರಕತ್ವ ಮತ್ತು ಮುಂದಾಗಿ ಬರುತ್ತೆ. ಜೊತೆಗೆ ಆತನ ಬುದ್ಧಿಶಕ್ತಿಯ ಮೂಲಕ ಉಪಯೋಗ ಮಾಡಿ ಮನುಷ್ಯನು ತನ್ನ ಜೀವನವನ್ನು ಇನ್ನಷ್ಟು ಸುಧಾರಣೆಗೊಳಿಸುವಂಥ ವಿಚಾರದಲ್ಲಿ ಬುಧನ ಬುದ್ಧಿಮತ್ತೆ ಅಥವಾ ಬುಧನ ಬುದ್ಧಿಶಕ್ತಿ ಸಹ ಒಂದು ಅಪೂರ್ವವಾದ ಕಾಣಿಕೆಯನ್ನು ಕೊಡ್ತಾಯಿದೆ. ಹಾಗಾಗಿ ಇಲ್ಲಿ ಬುಧನ ಒಂದು ಪರಿವರ್ತನೆಯು ಒಂದು ಪ್ರತಿ ಬಾರಿ ಆಗೋದ್ರಿಂದ ರಾಶಿಗಳ ಮೇಲೆ ಆಗುವಂಥ ಪರಿಣಾಮಗಳು ಬೇರೆ ಬೇರೆಯೇ ಇರುತ್ತೆ. ಅಂದರೆ ಸಾರ್ವತ್ರಿಕ ಪರಿಣಾಮಕ್ಕೂ ಪ್ರತಿಯೊಂದು ರಾಶಿಗಳ ಮೇಲೆ ಆಗುವಂಥ ಪರಿಣಾಮಕ್ಕೂ ಪ್ರತಿ ರಾಶಿ ಮೇಲೂ ಅದರೊಂದು ವ್ಯತ್ಯಾಸವಾಗಿರ್ತದೆ. ಈ ಬಾರಿ ಇಷ್ಟು ದಿನ ಅಲ್ಲಿ ಇದ್ದಂಥ ತನ್ನ ಸ್ವರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿದ್ದಂತಹ ಮಿಥುನದ ಬುಧನು ಮತ್ತೆ ಕಟಕಕ್ಕೆ ಬರ್ತಾನೆ. ಆದರೆ ಕಟಕದಲ್ಲಿ ಬುಧನ ಒಂದು ಅಸ್ತಿತ್ವವು ಅಷ್ಟೇನೋ ಉತ್ತಮವಾದ ಒಂದು ಆಯ್ಕೆ ಅಂತ ಹೇಳ್ಕೊಳ್ಳೋದಿಲ್ಲ. ಯಾಕಂದರೆ ಕಟಕ ರಾಶಿಯು ಚಂದ್ರನ ಒಂದು ಸ್ವರಾಶಿಯಾಗಿರುತ್ತೆ. ಚಂದ್ರನಿಗೂ ಬುಧನಿಗೂ ವೈರುಧ್ಯದ ಒಂದು ಕಥೆಗಳು ಪುರಾಣದಲ್ಲಿ ವ್ಯಕ್ತವಾಗಿರ್ತವೆ. ಅಂದರೆ ಚಂದ್ರನಿಗೆ ಬುಧನ ಮೇಲೆ ಆಸಕ್ತಿ ಇದೆ, ಬುಧನ ಮೇಲೆ ಪ್ರೀತಿ ಪ್ರೇಮ ಇದೆ. ಆದರೆ ಬುಧನಿಗೆ ಚಂದ್ರನ ಮೇಲೆ ಯಾವುದೇ ಅಭಿಮಾನ ಇಲ್ಲ, ಚಂದ್ರನ ಮೇಲೆ ಗೌರವ ಅಷ್ಟವಿಲ್ಲ. ಜೊತೆಗೆ ಚಂದ್ರನ ದ್ವೇಷ ಮಾಡುವಂಥ ಒಂದು ಘಟನೆಗಳು ಪುರಾಣದಲ್ಲಿ ವ್ಯಕ್ತವಾಗ್ತವೆ. ಯಾಕಂದರೆ ಬುಧನು ಅಲ್ಲಿ ವಾಸ್ತವವಾಗಿ ಚಂದ್ರನಿಗೆ ಗುರುವಿನ ಒಂದು ಪತ್ನಿಯಲ್ಲಿ ಜನಿಸಿದ ಎಂಬಂತಹ ಒಂದು ಕಥೆಯಲ್ಲಿ ಉದಾಹರಣೆ ಬರುತ್ತೆ. ಹಾಗಾಗಿ ಅಲ್ಲಿ ಆ ಒಂದು ಕಥೆಯ ಉದಾಹರಣೆಯಾಗಿ ಅಲ್ಲಿ ಚಂದ್ರನ ರಾಶಿಗೆ ಬಂದಂತಹ ಬುಧನಿಂದಾಗಿ ಸಾರ್ವತ್ರಿಕವಾಗಿ ಕೆಲವೊಂದು ಅಡ್ಡ ಪರಿಣಾಮಗಳು ವ್ಯಕ್ತವಾಗಿವೆ. ಜೊತೆಗೆ ಈ ಬಾರಿ ಆತನ ಒಂದು ಅಸ್ತಿತ್ವ ಅಲ್ಲಿ ದೀರ್ಘಕಾಲದವರೆಗಿರುತ್ತೆ. ಅಲ್ಲಿ ಆರಂಭದಲ್ಲಿ ಈ ಜೂನ್ 22ಕ್ಕೆ ಅಲ್ಲಿ ಆತನ ಆಗಮನ ಆದರೆ ಜುಲೈ 18ರವರೆಗೂ 26 ದಿನಗಳ ಕಾಲ ಆತನಿಗೆ ಅಲ್ಲಿ ರುಜುಗತಿ ಇರುತ್ತೆ. ಆ ಬಳಿಕ ಅಲ್ಲಿ ರುಜುಗತಿಯ ಬಳಿಕ ಮತ್ತೆ 23 ದಿನಗಳ ಕಾಲ ಅಲ್ಲಿ ಆಗಸ್ಟ್ ತಿಂಗಳ 10ನೇ ತಾರೀಕುವರೆಗೂ ಆತನಿಗೆ ವಕ್ರಗತಿ ಅಲ್ಲೇ ಇರುತ್ತೆ. ಆಗಸ್ಟ್ 10ರಿಂದ ಆತನು ಆಗಸ್ಟ್ 30ರವರೆಗೂ ಮತ್ತೊಮ್ಮೆ ಅಲ್ಲಿ ರುಜುಗತಿಯಲ್ಲಿ ಅದೇ ರಾಶಿಯಲ್ಲಿರ್ತಾನೆ. ಒಟ್ಟು ಸುಮಾರು 69 ದಿನಗಳ ಕಾಲ ಈ ಬಾರಿ ಆತನು ಕಟಕದಲ್ಲಿ ಇರುವಂತಹ ಘಟನೆ ಜರುಗುತ್ತೆ. ಹಾಗಾಗಿ ಅಲ್ಲಿ ಈ ಆರಂಭದ ಈ 26 ದಿನಗಳ ಒಂದು ರುಜುಗತಿಯ ಪ್ರಭಾವ ಅಂದರೆ ಜೂನ್ 22ರಿಂದ ಜುಲೈ 18ರವರೆಗಿನ ಪ್ರಭಾವ ಅಷ್ಟೇ ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡ್ತೇನೆ. ಇನ್ನು ವಕ್ರಗತಿಗೆ ಅದರ ಪ್ರತ್ಯೇಕ ಪ್ರಭಾವ ಬರುತ್ತೆ. ಅದಕ್ಕೆ ಬುಧನ ವಕ್ರಗತಿಯ ಪ್ರತ್ಯೇಕ ಒಂದು ವಿಡಿಯೋನ ಆವಾಗ ಮಾಡ್ತೇನೆ. ಇನ್ನು ವಕ್ರತೆ ಆಗದ ಬಳಿಕ ಆಗುವಂತಹದ್ದು ಆಗಸ್ಟ್ 10ರಿಂದ 30ರ ಒಂದು ಪರಿಣಾಮವನ್ನು ಆವಾಗ ಪ್ರತ್ಯೇಕವಾಗಿ ಅದನ್ನು ಪ್ರಸಾರ ಮಾಡ್ತೇನೆ. ಹಾಗಾಗಿ ಈ ಒಂದು ಪ್ರಭಾವ ಸುಮಾರು ಈ ಜೂನ್ 22ರಿಂದ ಜುಲೈ 18ರವರೆಗಿನ 26 ದಿನಗಳಿಗೆ ಅನ್ವಯ ಆಗುವಂಥ ಸಾರ್ವತ್ರಿಕವಾದ ಪ್ರಭಾವ ಆಗಿರುತ್ತೆ. ಹಾಗಾಗಿ ಅಲ್ಲಿ ಈ ಬಾರಿ ಆತನಿಗೆ ಈ ಇಷ್ಟ ಇಲ್ಲದಂತಹ ಒಂದು ಗ್ರಹ, ತನಗೆ ಇಷ್ಟವಿಲ್ಲದಂತಹ ಒಂದು ಗ್ರಹ ಕಟಕ ರಾಶಿಯಾಗಿರುತ್ತೆ. ಅಂಥ ಇಷ್ಟ ಇಲ್ಲದ ಒಂದು ರಾಶಿಗೆ ಪ್ರವೇಶ ಮಾಡಿದ್ದಾನೆ. ಅಲ್ಲಿ ವಿಶೇಷವಾಗಿ ಇಲ್ಲಿ ತಂದೆ ಮಕ್ಕಳ ಒಂದು ಬಾಂಧವ್ಯಕ್ಕೆ ಈ ಒಂದು ಕಾಲದಲ್ಲಿ ಕೊರತೆ ಬರುತ್ತೆ. 26 ದಿನಗಳ ಅವಧಿಯಲ್ಲಿ ತಂದೆ ಮಕ್ಕಳ ಬಾಂಧವ್ಯದಲ್ಲಿ ಕೊರತೆ ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ ದ್ವೇಷಗಳು ಬರುವಂಥದ್ದು, ಬಂಧುಗಳ ಮಧ್ಯೆ ದ್ವೇಷ, ಮಿತ್ರರ ಮಧ್ಯೆ ದ್ವೇಷ, ಇಷ್ಟು ದಿನ ಚೆನ್ನಾಗಿದ್ದಂತಹ ಇವೆಲ್ಲ ಸಾರ್ವತ್ರಿಕ ಫಲ ಹೇಳ್ತಾ ಇರುವಂಥದ್ದು. ರಾಶಿಗಳ ಮೇಲೆ ಪ್ರತ್ಯೇಕವಾಗಿ ಹೇಳ್ತೇನೆ. ಸಾರ್ವತ್ರಿಕ ಫಲದಲ್ಲಿ ಈ ಕಾಲದಲ್ಲಿ ಆ ರಾಶಿ ಈ ರಾಶಿ ಎಂಬ ವ್ಯತ್ಯಾಸ ಇಲ್ಲದೆ ಸಾರ್ವತ್ರಿಕವಾಗಿ ಸ್ವಲ್ಪ ಬಂಧು ಬಾಂಧವ್ಯದ ಕೊರತೆ ಹೆಚ್ಚಾಗುವಂಥದ್ದು, ಮನಸ್ಸಿನಲ್ಲಿ ನಕಾರಾತ್ಮಕ ಬುದ್ಧಿ ಬರುವಂಥದ್ದು, ಮನಸ್ಸಲ್ಲಿ ಚಂಚಲತೆಗಳು ಜಾಸ್ತಿ ಆಗುವಂಥದ್ದು, ಜೊತೆಗೆ ಈ ಕಾಲದಲ್ಲಿ ನಕಾರಾತ್ಮಕ ಭಾವನೆಗಳಲ್ಲಿ ನಾಸ್ತಿಕತೆಯ ಭಾವನೆ ಕೆಲವೊಬ್ಬರಲ್ಲಿ ಬರುವಂಥದ್ದು, ಜೊತೆಗೆ ಯಾವುದೇ ಒಂದು ಕೆಲಸಗಳಲ್ಲಿ ಆಸಕ್ತಿ ಕಡಿಮೆ ಆಗುವಂಥದ್ದು, ಪರಸ್ಪರ ದ್ವೇಷ ಭಾವನೆ, ಅಸೂಯೆ ಭಾವನೆ ಇವೆಲ್ಲ ಹೆಚ್ಚಳ ಆಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ತಮ್ಮ ಒಂದು ವೃತ್ತಿ ಉದ್ಯೋಗದಲ್ಲಿ ಸ್ಥಾನಮಾನ ಚಲನೆ, ಕೆಲವರಿಗೆ ಟ್ರಾನ್ಸ್ಫರ್ ಆಗೋದು, ಇನ್ನು ಕೆಲವರಿಗೆ ಉದ್ಯೋಗಕ್ಕೆ ಏನಾದರೂ ಕುತ್ತುಗಳು ಬರುವಂಥದ್ದು, ಆಕಸ್ಮಿಕವಾಗಿ ನಷ್ಟಗಳು ಸಂಭವಿಸುವಂಥದ್ದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಧಾರ್ಮಿಕವಾದ ಆಸಕ್ತಿ ಸ್ವಲ್ಪ ಕಡಿಮೆ ಆಗುವಂಥದ್ದು ಅಥವಾ ಧಾರ್ಮಿಕ ನಂಬಿಕೆಗಳನ್ನು ನಿಂದಿಸುವಂತಹ ಘಟನೆಗಳು ಆಗುವಂಥದ್ದು ಇವೆಲ್ಲ ಆಗುತ್ತೆ. ಹಾಗಾಗಿ ಸಾರ್ವತ್ರಿಕ ಫಲದಲ್ಲಿ ಇವೆಲ್ಲ ಅಷ್ಟು ಉತ್ತಮವಾಗಿ ಬಂದಿಲ್ಲ. ಜೊತೆಗೆ ಯಾರು ಈ ಬುಧನಿಗೆ ಸಂಬಂಧಿತವಾದ ಕ್ಷೇತ್ರಗಳೆಲ್ಲ ಇರ್ತಾರೆ, ಉದಾಹರಣೆಗೆ ಕವಿ, ಸಾಹಿತ್ಯ ಅಥವಾ ಬೇರೆ ಬೇರೆ ರೀತಿಯ ಕಲಾ ಮಾಧ್ಯಮಗಳು ಅಥವಾ ಇನ್ನಿತರ ಯಾವುದೇ ರೀತಿಯ ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥವ್ರು, ಅಥವಾ ಈ ಇನ್ಶೂರೆನ್ಸು, ಫೈನಾನ್ಸು, ಮಾರ್ಕೆಟಿಂಗು, ಜೊತೆಗೆ ರಿಟೇಲು ಇವೆಲ್ಲ ಇರ್ತವೆ. ಇವೆಲ್ಲ ಬುಧನ ಕಾರಕತ್ವದಲ್ಲಿ ಬರ್ತದೆ. ಯಾಕಂದರೆ ಆತನು ವ್ಯಾಪಾರ, ವಾಣಿಜ್ಯ, ಲೆಕ್ಕಪತ್ರ ಇವೆಲ್ಲಕ್ಕೂ ಕಾರಣ ಆಗಿರ್ತಾನೆ. ಹಾಗಾಗಿ ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳು ಸಹ ಸ್ವಲ್ಪ ತಾತ್ಕಾಲಿಕವಾದ ಒಂದು ಹಿನ್ನಡೆ, ತಾತ್ಕಾಲಿಕವಾದ ಒಂದು ಮಂಕು ಕವಿದಂಥ ವಾತಾವರಣ, ಅಥವಾ ಎಲ್ಲವೂ ಸ್ವಲ್ಪ ಡಲ್ ಹೊಡೆಯುವಂಥದ್ದು. ಅಂದರೆ ಎಲ್ಲ ಚೆನ್ನಾಗಿ ನಡೀತಾ ಇದ್ದದ್ದು ಮಿಥುನ ರಾಶಿಯಲ್ಲಿ ಬುಧನಿದ್ದಾಗ ಚೆನ್ನಾಗಿ ಆಯಿತು, ಇದು ಕಟಕಕ್ಕೆ ಬಂದಾಗ ಎಲ್ಲವೂ ಸ್ವಲ್ಪ ಡಲ್ನೆಸ್ಸಲ್ಲಿ ಬರುವಂಥದ್ದು ಇರುತ್ತೆ. ಹಾಗಾಗಿ ಈ ಬುಧನ ಪ್ರಭಾವ ಈ ಸಾರ್ವತ್ರಿಕವಾಗಿ ಅಷ್ಟೇನೂ ಉತ್ತಮವಾಗಿ ಬರ್ತಾಯಿಲ್ಲ ಕಟಕ ರಾಶಿಯಲ್ಲಿದ್ದಾಗ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನಿಮ್ಮ ಒಂದು ಆರ್ಥಿಕತೆ ವಿಚಾರ ಆಗಿರ್ಬೋದು, ಇನ್ನಿತರ ಸಾಮಾಜಿಕ ವಿಚಾರಗಳು ಸ್ವಲ್ಪ ಗಮನದಲ್ಲಿಟ್ಕೋಬೇಕು. ಹಾಗೆಯೇ ಈ ರಾಜಕೀಯವಾಗಿಯೂ ಅಷ್ಟೇ, ರಾಜಕೀಯವಾಗಿ ಕೆಲವೊಮ್ಮೆ ಈ ರಾಜ್ಯಗಳ ಮಧ್ಯೆ, ದೇಶಗಳ ಮಧ್ಯೆ ಭಿನ್ನಾಭಿಪ್ರಾಯಗಳು ಹೆಚ್ಚಳ ಆಗುವಂಥದ್ದು, ಜೊತೆಗೆ ಸ್ತ್ರೀ ಮೂಲಕವಾದಂಥ ವಿವಾದಗಳು, ಅಥವಾ ತೃತೀಯ ಲಿಂಗಿಗಳ ಮೂಲಕ ವಿವಾದಗಳು ಅಲ್ಲಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಕಂಡುಬರುತ್ತೆ. ಅಂದರೆ ಸ್ತ್ರೀ ಮೂಲಕ ಉತ್ಪನ್ನವಾದಂತಹ ಒಂದು ವಿವಾದವು ಅದು ದೊಡ್ಡ ಮೊತ್ತದ ಒಂದು ಯಾವುದೇ ಕಲಹಕ್ಕೆ, ಯುದ್ಧಕ್ಕೆ ಕಾರಣ ಆಗ್ಬೋದು. ಅಥವಾ ತೃತೀಯ ಲಿಂಗಿಗಳ ಒಂದು ವಿಚಾರದಲ್ಲಿ ಹುಟ್ಟಿದಂಥ ಒಂದು ವಿವಾದವು ಅಥವಾ ಗಲಾಟೆಗಳು ಇನ್ನಷ್ಟು ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಬಣ್ಣಗಳು ಪಡೆಯುವಂಥದ್ದು ಆಗುತ್ತೆ. ಹಾಗಾಗಿ ನಾವು ನೋಡ್ಬೋದು, ಕೆಲವೊಮ್ಮೆ ಒಂದು ಸಣ್ಣ ಕಿಡಿಯ ಜ್ವಾಲೆಯು ಅದು ಒಂದು ಊರನ್ನೇ ಅಥವಾ ಒಂದು ರಾಜ್ಯವನ್ನು ಸಹ ಒಂದು ನಾಶ ಮಾಡುವಷ್ಟು ಸಮರ್ಥವಾಗಿರುತ್ತೆ ಅನ್ನೋದು. ಹಾಗಾಗಿ ಅಂತಹ ಒಂದು ಕೆಲವು ಜ್ವಾಲೆಗಳು ಈಗ ಸ್ಫೋಟ ಆಗ್ಬೋದು. ಜೊತೆಗೆ ಈ ಕಾಲದಲ್ಲಿ ಈ ಹವಾಮಾನ ವೈಪರೀತ್ಯಗಳು ಜಾಸ್ತಿ ಆಗೋದು. ಜಲತತ್ವದಲ್ಲಿ ಬರೆದಂತಹ ಬದಲಿಗೆ ಅಲ್ಲಿ ಜಲತತ್ವದ ರಾಶಿ ಕಟಕ ರಾಶಿಗೆ ಇರೋದ ಕಾರಣ ಅಲ್ಲಿ ಬೇರೆ ರೀತಿಯ ಹವಾಮಾನ ವೈಪರೀತ್ಯ, ಅಕಾಲಿಕವಾದ ಮಳೆ, ಅತಿವೃಷ್ಟಿ, ಪ್ರವಾಹದ ಸಾಧ್ಯತೆಗಳು, ಪ್ರವಾಹದಿಂದ ಕಷ್ಟ ನಷ್ಟ, ಕೃಷಿ ಉತ್ಪನ್ನಗಳಿಗೆ ಸ್ವಲ್ಪ ಹಾನಿ ಆಗುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಒಂದು ಸಾರ್ವತ್ರಿಕ ಫಲದಲ್ಲಿ 26 ದಿನಗಳ ಕಾಲ ಜೂನ್ 22ರಿಂದ ಜುಲೈ 18ರವರೆಗೆ ಬುಧನ ಕಟಕದ ಅಸ್ತಿತ್ವವು ರುಜು ಮಾರ್ಗದ್ದು, ಅಲ್ಲೇ ವಕ್ರಗತಿಯ ಫಲ ಬೇರೆ ಇರುತ್ತೆ. ರುಜು ಮಾರ್ಗದಲ್ಲಿ ಅಷ್ಟೇನು ಉತ್ತಮವಾದ ಸಾರ್ವತ್ರಿಕ ಫಲ ಬಂದಿಲ್ಲ. ಇವೆಲ್ಲ ಗಮನಿಸಿದ ಬಳಿಕ ನಾವು ಈಗ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನು ನಾವು ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ನಿಮ್ಮ ರಾಶಿಯಿಂದ ಚತುರ್ಥದಲ್ಲಿ ಇರುವಂತಹ ಬುಧನು ಅಲ್ಲಿ ಉತ್ತಮ ಫಲವನ್ನು ಈ ಬಾರಿ ಕೊಡ್ತಾ ಇದ್ದಾನೆ. ದೀರ್ಘಕಾಲದ ಬಳಿಕ ನಿಮಗೆ ಬುಧನ ಅನುಗ್ರಹ ಆಗ್ತಾಯಿದೆ. ಅಲ್ಲಿ ಸಾಂಸಾರಿಕವಾಗಿ ಉತ್ತಮವಾದ ಒಂದು ಪರಿಣಾಮಗಳು ಬರುವಂಥದ್ದು, ಆರ್ಥಿಕವಾಗಿ ಉತ್ತಮ ಪರಿಣಾಮ, ವ್ಯಾಪಾರ ಉದ್ಯೋಗದಲ್ಲಿ ಸಹ ಮುನ್ನಡೆ ಆಗುವಂಥದ್ದು, ಮಿತ್ರರಿಂದ ಕೊಡುಗೆಗಳು ಬರುತ್ತವೆ, ಹಿಂದೆ ಶತ್ರುಗಳಾಗಿದ್ದರು ಈಗ ಶರಣಾಗಿ ನಿಮಗೆ ಮಿತ್ರರಾಗುವಂಥದ್ದು. ಜೊತೆಗೆ ವ್ಯಾಪಾರ ಉದ್ಯಮ ಅಥವಾ ಇನ್ನಿತರಾದ ಚಟುವಟಿಕೆಗಳಲ್ಲಿ ಹೆಚ್ಚಿನ ಅವಕಾಶಗಳು ಬರ್ಬೋದು, ಲಾಭ ಆದಾಯಗಳು ಹೆಚ್ಚಳಾಗುವಂಥದ್ದು, ಹೊಸ ಉತ್ಪನ್ನಗಳನ್ನು ಮಾಡುವಂಥ ಅವಕಾಶಗಳು ಅಥವಾ ಹೊಸ ಉದ್ಯೋಗವನ್ನು ನಿಮಗೆ ಆಯ್ಕೆ ಮಾಡಿಕೊಳ್ಳುವಂಥ ಅವಕಾಶಗಳು ಬರ್ಬೋದು, ಬೇರೆ ಬೇರೆ ಮೂಲಗಳಿಂದ ನಿಮಗೆ ಆದಾಯ ಹೆಚ್ಚಳ ಮಾಡುವಂಥ ಐಡಿಯಾಗಳು ಬರುವಂಥದ್ದು. ಜೊತೆಗೆ ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಸಹ ಹೊಸ ಒಂದು ಅನುಭವ ಆಗುವಂಥದ್ದು, ಉತ್ತಮವಾದ ಶಿಕ್ಷಣ ಸಂಸ್ಥೆಗಳಲ್ಲಿ ನಿಮಗೆ ಪ್ರವೇಶಗಳು ಸಿಗುವಂಥದ್ದು. ಈ ರೀತಿ ಎಲ್ಲ ಖುಷಿದಾಯಕ ಘಟನೆಗಳು ಬುಧನು ಈ ಬಾರಿ ಮೇಷರಾಶಿಯವರಿಗೆ ಕೊಡ್ತಾನೆ. ಇದನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಜೂನ್ 22ರಿಂದ ಜುಲೈ 18ರವರೆಗೆ ಇರುವಂಥ 26 ದಿನಗಳು ಬುಧನ ವಿಶೇಷವಾದ ಕೃಪೆ ಇರುವಂಥ ಮೊದಲನೇ ರಾಶಿ ಮೇಷರಾಶಿಯಾಗಿರುತ್ತೆ. ಹಾಗೆಯೇ ನಿಮಗೆ ಸಾಡೆ ಸಾತಿಯ ಪ್ರಭಾವ ಇದ್ದರೂ ಸಹ ಮಧ್ಯೆ ಮಧ್ಯೆ ಇಂತಹ ಬುಧ, ಶುಕ್ರ ಅಥವಾ ಚಂದ್ರ ಅಥವಾ ಮಂಗಳ ಇತ್ಯಾದಿ ಗ್ರಹಗಳು ಮಧ್ಯೆ ಮಧ್ಯೆ ಉತ್ತಮ ಫಲವನ್ನು ಕೊಡ್ತಾ ಬರ್ತಾರೆ. ಸೂರ್ಯನು ಸಹ ಕೆಲವೊಮ್ಮೆ ವರ್ಷದಲ್ಲಿ 4 ಬಾರಿ ವರವನ್ನು ಕೊಡ್ತಾರೆ. ಅಂತಹ ಒಂದು ಫಲವನ್ನು ನೀವು ಸದುಪಯೋಗಪಡಿಸಿಕೊಳ್ಳಿ. ಈ ಬಾರಿ ಬುಧನ ಅನುಗ್ರಹ ನಿಮ್ಮ ಮೇಲೆ ಆಗಿದೆ ಮೇಷರಾಶಿಯವರಿಗೆ. ಇನ್ನು ವೃಷಭ ರಾಶಿಯನ್ನು ಗಮನಿಸಿದರೆ ವೃಷಭ ರಾಶಿಗೆ ಬುಧನ ಪರಿಣಾಮ ವಿರುದ್ಧವಾಗಿ ಆಗುವಂಥ ಸಾಧ್ಯತೆ. ನಿಮ್ಮ ರಾಶಿಯಿಂದ ತೃತೀಯ ಅಥವಾ ಮೂರನೇ ಸ್ಥಾನದಲ್ಲಿ ಬರುವಂಥದ್ದು ವೃಷಭ, ಮಿಥುನ ಮತ್ತು ಕಟಕ, ಅಂದರೆ ನಿಮ್ಮ ರಾಶಿಯಿಂದ ಮೂರನೇ ರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದು. ಅದು ನಿಮಗೆ ವಿರುದ್ಧ ಫಲವನ್ನು ಕೊಡ್ತದೆ. ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಅಷ್ಟೇನು ದೊಡ್ಡ ಮೊತ್ತದ ಕಷ್ಟ ನಷ್ಟಗಳನ್ನು ಬರೋದಿಲ್ಲ, ಯಾಕಂದರೆ ನಿಮಗೆ ಪ್ರಬಲವಾದ ಗುರುಬಲ ಇನ್ನಿತರ ಗ್ರಹಗಳ ಬೆಂಬಲ ಇದ್ದೇ ಇರುತ್ತೆ. ಈ ಕಾಲದಲ್ಲಿ ಬುಧನಿಂದಾಗಿ ನಿಮಗೆ ಕೆಲವೊಮ್ಮೆ ಅವಮಾನಕರ ಘಟನೆ ಆಗುತ್ತೆ. ವೃತ್ತಿ ಜಾಗದಲ್ಲಿ ಅವಮಾನ ಆಗ್ಬೋದು, ಮನೆಯಲ್ಲಿ ಅವಮಾನ ಆಗ್ಬೋದು, ಪ್ರಯಾಣ ಕಾಲದಲ್ಲಿ ಅವಮಾನ ಆಗ್ಬೋದು, ಕಿರಿಯರ ಜೊತೆ ವಾಗ್ವಾದ ಆಗುವಂಥದ್ದು, ಜೊತೆಗೆ ತಂದೆ ತಾಯಿ ಅಥವಾ ಬಂಧು ಬಾಂಧವರ ಜೊತೆಗೆ ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಹಿರಿಯ ವ್ಯಕ್ತಿಗಳು ನಿಮ್ಮನ್ನು ನಿಂದಿಸುವುದಾಗಲಿ ಅಥವಾ ನೀವು ಹಿರಿಯ ವ್ಯಕ್ತಿಗಳ ಜೊತೆಗೆ ಏನಾದ್ರು ವಾಗ್ವಾದ ಕಲಹ ಮಾಡೋದೆಲ್ಲ ಆಗುತ್ತೆ. ಶತ್ರುಗಳ ಪೀಡೆ ನಿಮಗೆ ಕಾಡ್ಬೋದು, ಗುಪ್ತ ಶತ್ರುಗಳ ಕಾಟ ಕಾಡ್ಬೋದು, ಮನಸ್ಸಿನಲ್ಲಿ ಸ್ವಲ್ಪ ಭಯ ಚಿಂತೆಗಳು ಹೆಚ್ಚಳ ಆಗ್ಬೋದು. ಅಂದರೆ ತುಂಬ ಇದು ಗಂಭೀರ ಅಡ್ಡ ಪರಿಣಾಮವೆಲ್ಲ, ಸಾಂಕೇತಿಕವಾಗಿ ಕೆಲವು ಇಂಥ ಒಂದು ಘಟನೆಗಳು ಜರಗ್ಬೋದು. ಉತ್ತಮ ದಶಾಭುಕ್ತಿ ಎಲ್ಲ ಹೊಂದಿದವರಿಗೆ ಅಂತ ಏನು ಆತಂಕ ಪಡುವಂಥದ್ದೇನಿಲ್ಲ. ಹಾಗಾಗಿ ಇವೆಲ್ಲವನ್ನು ಮನಸ್ಸಿನ ಮೇಲೆ ಒಂದು ಭಾವನೆಗಳ ಮೇಲೆ ಆಗುವಂಥ ವ್ಯತ್ಯಾಸಗಳನ್ನು ಗಮನದಲ್ಲಿಟ್ಟುಕೊಂಡು ಇವೆಲ್ಲ ಸರಿಪಡಿಸ್ಕೊಳ್ಳಿ. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿತವಾದ ದೇವತಾ ಶ್ಲೋಕ ಪ್ರಾರ್ಥನೆಗಳನ್ನು ಸಹ ನೀವು ಪ್ರತಿನಿತ್ಯ ಮಾಡ್ಬೋದಾಗಿದೆ ವೃಷಭದವರು. ಇನ್ನು ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಉತ್ತಮ ಫಲ ನೀವು ನಿರೀಕ್ಷೆ ಮಾಡ್ಬೋದು. ನಿಮ್ಮ ರಾಶಿಯಿಂದ ಎರಡನೇ ಸ್ಥಾನ ಧನಸ್ಥಾನದಲ್ಲಿ ಬುಧನು ಉತ್ತಮ ಫಲವನ್ನು ಕೊಡ್ತಾನೆ. ನಿಮ್ಮ ರಾಶಿಯಾಧಿಪತಿಯಾದ ಬುಧನು ನಿಮಗೆ ಜನ್ಮದಲ್ಲಿದ್ದಾಗ ಉತ್ತಮ ಫಲವನ್ನು ಕೊಟ್ಟಿಲ್ಲ. ಅದರ ಬದಲಾಗಿ ಈಗ ನಿಮ್ಮ ರಾಶಿಯಿಂದ ಎರಡನೇ ಮುಂದಿನ ರಾಶಿಗೆ ಹೋದಾಗ ಅಷ್ಟೊಂದು ಉತ್ತಮ ಫಲ ನಿಮಗೆ ಬಹಳಷ್ಟು ಕೊಡ್ತಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅನಿರೀಕ್ಷಿತ ಧನಲಾಭ, ದೂರ ಪ್ರಯಾಣ ಮಾಡುವಂತಾಗ, ವಿದ್ಯೆಯಲ್ಲಿ ಅಥವಾ ನಿಮ್ಮ ನಿಮ್ಮ ಅಭ್ಯಾಸದಲ್ಲಿ ಮುನ್ನಡೆ, ಅಂದುಕೊಂಡಂತೆ ಸೀಟುಗಳು ಸಿಗುವಂಥದ್ದು, ಜೊತೆಗೆ ನಿಮ್ಮ ಒಂದು ಬಂಧು ಬಾಂಧವರಿಂದ ನಿಮಗೆ ಏನಾದ್ರು ವಿಶೇಷವಾದ ಕೊಡುಗೆಗಳು ಸಿಗುವಂಥದ್ದು, ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು, ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ವಾಹನ ಯಂತ್ರ ಕೊಳ್ಳುವಂಥ ಅವಕಾಶ. ಇನ್ನು ನೀವೇನಾದ್ರು ಹೊಸ ವ್ಯಾಪಾರ, ಉದ್ಯಮ, ಇಂಡಸ್ಟ್ರಿ, ಬಿಸ್ನೆಸ್ಸು, ಕೈಗಾರಿಕೆ ಆರಂಭ ಮಾಡಬೇಕು ಅನ್ನೋದ್ರೆ ಅದಕ್ಕೆ ಜನ ಬೆಂಬಲ, ಧನ ಬೆಂಬಲ ಇವೆಲ್ಲ ಸಿಗುವಂಥದ್ದು. ಇನ್ನು ನೀವು ಏನಾದರೂ ನೀವು ವಿದೇಶದ ಉದ್ಯೋಗ ಅಥವಾ ಇನ್ನಿತರ ಯಾವುದೇ ಒಂದು ದೊಡ್ಡ ಪ್ರಮುಖ ಉದ್ಯೋಗ ಹುದ್ದೆಗಾಗಿ ಪ್ರಯತ್ನ ಮಾಡಿ ಅಂಥ ಹುದ್ದೆಗಳು ಈಗ ಸಿಗ್ಬೋದು. ಈ ರೀತಿ ಹಲವಾರು ಉತ್ತಮ ಅವಕಾಶಗಳು ಬರ್ತವೆ. ಜೊತೆಗೆ ಹಣಕಾಸಿನ ಸಮೃದ್ಧಿ, ಸಾಲಗಳನ್ನು ತೀರಿಸುವಂಥ ಅವಕಾಶ ಈಗ ಮಿಥುನ ರಾಶಿಯವರಿಗೆ ಬುಧನ ಅನುಗ್ರಹದಿಂದ ಬರಲಿದೆ. ಜೂನ್ 22ರಿಂದ ಜುಲೈ 26ರವರೆಗೆ ನಾವು ಇದೆಲ್ಲ ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧ ಮತ್ತು ದೇವತೆಗೆ ಸಂಬಂಧಪಟ್ಟ ಪ್ರಾರ್ಥನಾ ಶ್ಲೋಕ ಹೇಳ್ಬೋದು. ಮುಂದೆ ಕಟಕ ರಾಶಿಗೆ ನಿಮ್ಮ ಜನ್ಮಕ್ಕೆ ಬರುವಂಥ ಬುಧನು, ಜನ್ಮದಲ್ಲಿ ಬುಧನಿಂದ ವೈರುಧ್ಯ ಫಲ ಅಂತ ನಿಮಗೆ ಯಾವಾಗಲೂ ಗೊತ್ತಿರುತ್ತೆ. ಹಾಗೆ ಜನ್ಮಕ್ಕೆ ಬಂದ ಬುಧ, ಗುರು, ರವಿ ಅಥವಾ ಮಂಗಳ, ಶನಿ, ರಾಹು, ಕೇತು ಇವರೆಲ್ಲ ಜನ್ಮದಲ್ಲಿ ವಿರುದ್ಧ ಫಲನ ಕೊಡ್ತಾರೆ. ಹಾಗಾಗಿ ಈ ಜನ್ಮದಲ್ಲಿ ಬಂದಂತಹ ಬುಧನಿಂದಾಗಿ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗುವಂಥದ್ದು. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ಇತರ ಹಲವಾರು ಗ್ರಹಗಳು ವಿರುದ್ಧವಾಗಿರುತ್ತೆ. ನಿಮಗೆ ವಾರ ಭವಿಷ್ಯ ಅಥವಾ ತಿಂಗಳ ಭವಿಷ್ಯ ಎಲ್ಲ ಹೇಳ್ತಾ ಇರ್ತೇನೆ. ಕಟಕ ರಾಶಿಯವರು ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು. ಇತರ ಯಾವುದೇ ಗ್ರಹಗಳು ನಿಮಗೆ ವಿರುದ್ಧವಾಗಿರ್ತವೆ, ನಿಮಗೆ ಅಂದುಕೊಂಡಂತೆಲ್ಲ ಆಗೋದಿಲ್ಲ. ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ ಎಚ್ಚರ, ಅಂತಹ ಎಚ್ಚರಿಕೆ ಈಗ ಮತ್ತೊಮ್ಮೆ ಬುಧನಿಂದ ನಿಮಗೆ ಬರ್ತಾ ಇದೆ. ಈ ಜೂನ್ 22ರಿಂದ 26 ಜುಲೈ 18ರವರೆಗೆ ಬರುವಂಥ ಈ ಅವಧಿಗಳು ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ಕಾಣಿಸ್ಬೋದು. ಇನ್ನು ಕೆಲವರಿಗೆ ಹೊಸದಾಗಿ ಸ್ಕಿನ್ ರ್ಯಾಷಸ್ಸು, ಅಲರ್ಜಿ ಅಥವಾ ಹೊಟ್ಟೆ ನೋವು ಅಥವಾ ಕೆಲವರಿಗೆ ನಿದ್ರಾಹೀನತೆ ಅಥವಾ ತಲೆನೋವು ಮುಂತಾದೆಲ್ಲ ಆಕಸ್ಮಿಕವಾಗಿ ಕಂಡು ಬರ್ಬೋದು. BP, sugar ಅಥವಾ ಹಾರ್ಟ್ ಪ್ರಾಬ್ಲಮ್ಮು ಅಥವಾ ಅಸ್ತಮ, ಅಲರ್ಜಿ ಇದ್ದವರಿಗೆ ಅವೆಲ್ಲವೂ ಈ ಕಾಲದಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಹಾಗಾಗಿ ಸೂಕ್ತವಾದ ಆರೋಗ್ಯ ತಪಾಸಣೆ, ಆರೋಗ್ಯದ ಚಿಕಿತ್ಸೆಯ ಜೊತೆಗೆ ನಿಮ್ಮ ಜೀವನ ಶೈಲಿ ಅಂದರೆ ಲೈಫ್ ಸ್ಟೈಲನ್ನು ಸೆಲೆಕ್ಷನ್ ಮಾಡ್ಕೊಳ್ಳೋದನ್ನು ಮಾಡಬೇಕಾಗತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಸಹ ಅಷ್ಟು ಉತ್ತಮ ಇಲ್ಲ. ಬುಧನನ್ನು ನಿಮಗೆ ಆರ್ಥಿಕ ನಷ್ಟ ಕಷ್ಟಗಳಿಗೆ ಸಾಧ್ಯತೆ ಆಗ್ಬೋದು. ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳೋದು ಅಥವಾ ಯಾರದೇ ತಪ್ಪು ಮಾಹಿತಿಯಿಂದ ನೀವು ಹಣಕ್ಕೆ ಯಾವುದಕ್ಕೆ ನೀವು ಅಲ್ಲಿ ಬಲಿ ಪಶು ಆಗುವಂಥದ್ದು, ಇವೆಲ್ಲ ಘಟನೆ ಆಗ್ಬೋದು. ವೃತ್ತಿ ಜಾಗದಲ್ಲೂ ಕಿರಿಕಿರಿ ಜಾಸ್ತಿ ಇರುತ್ತೆ. ಮೇಲಾಧಿಕಾರಿಗಳಿಂದ ಕಿರಿಕಿರಿ, ಮನೆಯಲ್ಲಿ ಸಹ ಹಿರಿಯ ವ್ಯಕ್ತಿ ಮತ್ತು ಕಿರಿಯ ವ್ಯಕ್ತಿಗಳ ಜೊತೆಗೆ ವಾಗ್ವಾದ, ಕಲಹದ ಭಾವನೆ.
ಹಾಗಾಗಿ ನಿಮಗೆ ಒಟ್ಟಿನಲ್ಲಿ ತನು ಮನ ಧನದ ಎಚ್ಚರಿಕೆ, ಜೊತೆಗೆ ಬಾಂಧವ್ಯ, ಭಾವನೆ, ಮಾತುಗಳಲ್ಲಿ ಸಹ ಖಂಡಿತ ನಿಯಂತ್ರಣ ಕಟಕ ರಾಶಿಯವರಿಗೆ ಬೇಕಾಗುತ್ತೆ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿತ ದೇವತಾ ಶ್ಲೋಕ ಪ್ರಾರ್ಥನೆಗಳ ಸಹ ಮಾಡಬೇಕಾಗತ್ತೆ ಕಟಕದವರು. ಇನ್ನು ಸಿಂಹರಾಶಿ. ಸಿಂಹರಾಶಿಗೆ ನಿಮ್ಮ ರಾಶಿಯಿಂದ ವ್ಯಯಸ್ಥಾನ ಅಥವಾ 12ನೇ ಮನೆ, ಈ ನಷ್ಟದಲ್ಲಿರುವಂಥ ಬುಧನಿಂದಾಗಿ ನಿಮಗೆ ಸ್ವಲ್ಪ ಆರ್ಥಿಕವಾಗಿ ಕಷ್ಟ ನಷ್ಟಗಳ ಸಾಧ್ಯತೆ ಇರುತ್ತೆ. ಅಲ್ಲದೆ ಇತರ ಗ್ರಹಗಳ ಗುರುವಿನ ಬೆಂಬಲ ಅಥವಾ ಇನ್ನಿತರ ಗ್ರಹಗಳ ಬೆಂಬಲ ನಿಮಗೆ ಇದ್ದೇ ಇರುತ್ತೆ, ಆತಂಕ ಪಡಬೇಕಾಗಿಲ್ಲ. ಆದರೆ ಇಲ್ಲಿ ತಾತ್ಕಾಲಿಕವಾಗಿ ಬುಧನ ಈ ಒಂದು ಗೋಚಾರದಲ್ಲಿ ಜೂನ್ 22ರಿಂದ ಜುಲೈ 18ರವರೆಗಿನ 26 ದಿನಗಳು ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮವನ್ನು ಹಣಕಾಸಿನ ವಿಚಾರ ಮಾಡ್ಬೋದು. ಜೊತೆಗೆ ಕೆಲವೊಮ್ಮೆ ಮನಸ್ಸಿನಲ್ಲಿ ಸ್ವಲ್ಪ ಆತಂಕ, ಭಯ, ಜೊತೆಗೆ ನಕಾರಾತ್ಮಕ ಭಾವನೆ, ಋಣಾತ್ಮಕ ಚಿಂತನೆಗಳು ಆಗುವಂಥದ್ದು, ಕೆಲಸ ಕಾರ್ಯಗಳು ಸ್ವಲ್ಪ ನಿಮಗೆ ನಿಧಾನಗತಿ ಆಗುವಂಥದ್ದು, ಕೆಲವೊಂದು ಸಾರ್ವಜನಿಕವಾದ ಕೆಲಸ, ಸರ್ಕಾರಿ ಕೆಲಸಗಳು ಸ್ವಲ್ಪ ನಿಮಗೆ ಸೋಲು ಉಂಟಾಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ಜೊತೆಗೆ ಈ ಕಾಲದಲ್ಲಿ ಸ್ವಲ್ಪ ನಿಮಗೆ ಸೋಮಾರಿತನ, ಆಲಸ್ಯ, ಯಾವುದರಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ ಆಗುವಂಥದ್ದು, ಜೊತೆಗೆ ದುಷ್ಟ ಜನರ ಸಹವಾಸ ಇವೆಲ್ಲ ಬರ್ಬೋದು. ಅಲ್ಲ, ಇಂಥ ಒಂದು ನಕಾರಾತ್ಮಕ ಮತ್ತು ಋಣಾತ್ಮಕ ವಿಚಾರಗಳನ್ನು ಸ್ವಲ್ಪ ದೂರ ಇಟ್ಟುಕೊಂಡು ಧನಾತ್ಮಕದ ಕಡೆಗೆ ಹೋಗಬೇಕು. ಮತ್ತು ಆಹಾರದ ಬಗ್ಗೆ ಸ್ವಲ್ಪ ಅಭ್ಯಾಸದ ಬಗ್ಗೆ ಎಚ್ಚರಿಕೆ ಬೇಕು. ಆಹಾರ ದೋಷದಿಂದ ಅಜೀರ್ಣ ಆಗುವಂಥದ್ದು, ಅಸಿಡಿಟಿ ಆಗುವಂಥದ್ದು, ಅಥವಾ ನಿಷಿದ್ಧ ಆಹಾರ ಸೇವನೆಯಿಂದ ಅಥವಾ ದೇಹಕ್ಕೆ ಒಗ್ಗದೇ ಇರುವ ಆಹಾರದ ಸೇವನೆಯಿಂದ ನಿಮಗೆ ಏನಾದರೂ ಫುಡ್ ಪಾಯ್ಸನಿಂಗ್, ಇನ್ಫೆಕ್ಷನ್ಗಳು ಆಗ್ಬೋದು. ಆ ಬಗ್ಗೆ ಎಚ್ಚರಿಕೆ ಖಂಡಿತ ಬೇಕಾಗುತ್ತೆ. ಹಾಗಾಗಿ ಇಂಥೆಲ್ಲ ಮುನ್ನೆಚ್ಚರಿಕೆಗಳನ್ನು ಗಮನಿಸಿದರೆ ಹೆಚ್ಚೇನು ಆತಂಕ ಪಡೋದಿಲ್ಲ. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿತವಾದ ಶ್ಲೋಕ ಪ್ರಾರ್ಥನೆ ಅಥವಾ ದೇವತಾ ಪ್ರಾರ್ಥನೆ ಮಾಡ್ಬೋದಾಗಿದೆ ಸಿಂಹರಾಶಿಯವರು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಇದು ಉತ್ತಮವಾದ ಬೆಳವಣಿಗೆ. ನಿಮ್ಮ ರಾಶಿಯಿಂದ 11ನೇ ಸ್ಥಾನ ಅಥವಾ ಲಾಭ ಸ್ಥಾನದಲ್ಲಿ ಅಲ್ಲಿ ಉತ್ತಮವಾದ ಫಲವನ್ನು ಬುಧನು ಕೊಟ್ಟಿದ್ದಾನೆ. ಅನೇಕ ರೀತಿಯ ನಿಮಗೆ ಲಾಭ ಆದಾಯಗಳು ಆಗುತ್ತವೆ. ನಿಮ್ಮ ರಾಶ್ಯಾಧಿಪತಿಯು ಆತನೇ ಆಗಿದ್ದಾನೆ. ಹಾಗಾಗಿ ನಿಮ್ಮ ರಾಶ್ಯಾಧಿಪತಿಯ ಈಗ ಲಾಭದಲ್ಲಿ ಬಂದಾಗ ಇನ್ನಷ್ಟು ಉತ್ತಮ ಲಾಭಗಳು ಆಗ್ತವೆ. ಅನಿರೀಕ್ಷಿತ ಲಾಭಗಳಾಗುವಂಥದ್ದು, ಆಕಸ್ಮಿಕ ಲಾಭಗಳಾಗುವಂಥದ್ದು, ಅಥವಾ ಹಿಂದೆ ನಿಮಗೆ ಆಸೆ ಬಿಟ್ಟಿದಂಥ ಯಾವುದೇ ಒಂದು ಹೂಡಿಕೆ ಈಗ ಹೆಚ್ಚಿನ ಲಾಭವನ್ನು ಕೊಡೋದು, ಅಥವಾ ಹಿಂದೆ ನೀವು ಆಸೆ ಬಿಟ್ಟಿದಂಥ ನಿಮ್ಮಿಂದ ಯಾರೋ ಪಡೆದ ಹಣ ಈಗ ನಿಮಗೆ ಮರಳಿ ವಾಪಸ್ ಬರುವಂಥದ್ದು. ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆ, ಕೆಲವರಿಗೆ ಬಡ್ತಿ, ಪ್ರಮೋಷನ್, ಇನ್ಕ್ರಿಮೆಂಟ್ಗಳು ಸಿಗ್ಬೋದು. ಅದೇ ರೀತಿ ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಹೆಚ್ಚಿನ ಪ್ರಾಡಕ್ಟ್ಗಳು ಸೇಲ್ ಆಗುವಂಥದ್ದು. ಈ ರೀತಿ ಯಾವ್ಯಾವುದೋ ಕ್ಷೇತ್ರದಲ್ಲಿ ಇರೋರಿಗೂ ಅವರಿಗೆ ಅವರ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶ ಇದೆ. ತೋಟಗಾರಿಕೆ, ಹೈನುಗಾರಿಕೆ, ಕೃಷಿ ಚಟುವಟಿಕೆ, ಅದು ಇನ್ನಿತರ ಯಾವುದೇ ಮಾರಾಟ ಮುಂತಾದವುಗಳು ಮಾಡೋರಿಗೆ ಅನೇಕ ಉತ್ತಮ ಫಲಗಳು. ನಿಮ್ಮ ಉದ್ಯಮವನ್ನು, ವ್ಯಾಪಾರವನ್ನು ಬೆಳೆಸಲಿಕ್ಕೆ ಅವಕಾಶಗಳು, ನಾನಾ ಮೂಲಗಳಿಂದ ಲಾಭ. ಜೊತೆಗೆ ಧಾರ್ಮಿಕ ಮತ್ತು ಇನ್ನಿತರ ಯಾವುದೇ ಸಾಮಾಜಿಕ ಕ್ಷೇತ್ರದಲ್ಲಿ ನಿಮಗೆ ಬಹಳಷ್ಟು ಗುರುತಿಸುವಿಕೆ, ಪ್ರಶಸ್ತಿ, ಪುರಸ್ಕಾರಗಳು ಸಿಗುವಂಥದ್ದು. ಪ್ರಸಿದ್ಧ ವ್ಯಕ್ತಿಗಳಿಂದ ನಿಮಗೆ ಏನಾದರೂ ಒಂದು ಉತ್ತಮವಾದ ಕೊಡುಗೆಗಳು ಸಿಗುವಂಥದ್ದು. ಈ ರೀತಿ ಹಲವಾರು ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಫಲಗಳು ನಿಮಗೆ ಈ ಬುಧನು ಈ ಬಾರಿ ನಿಮ್ಮ ಕೊಡಲಿದ್ದಾನೆ. ಈ ಒಂದು 26 ದಿನಗಳ ಅವಧಿ ನಿಮಗೆ ಬಹಳಷ್ಟು ಲಾಭದಾಯಕವೂ ಸುಖದಾಯಕವೂ ಆಗಿರುತ್ತೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ನೀವು ಕೊನೆಗಳತಕ್ಕಂಥ ಈ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು.
ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ಒಂದು ಕರ್ಮಸ್ಥಾನ ಅಥವಾ 10ನೇ ಮನೆ ಕರ್ಮಸ್ಥಾನದಲ್ಲಿ ಬುಧನು ಉತ್ತಮ ಫಲವನ್ನೇ ಕೊಡ್ತಾನೆ. ನಿಮಗೆ ಯಶ, ಕೀರ್ತಿ, ಲಾಭ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆದೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅವರಿಗೆ ಅಪೇಕ್ಷೆ ಪಟ್ಟಂತಹ ಸ್ಥಾನಮಾನಗಳು ಸಿಗುವಂಥದ್ದು. ಜೊತೆಗೆ ಬಂಧು ಬಾಂಧವರಲ್ಲಿ ಬಾಂಧವ್ಯ ಚೆನ್ನಾಗಾಗುವಂಥದ್ದು. ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ, ಪತಿ ಪತ್ನಿ ಮತ್ತು ತಂದೆ ತಾಯಿ ಮುಂತಾದವುಗಳ ಬಾಂಧವ್ಯ ಚೆನ್ನಾಗಿರುತ್ತೆ. ಯಾವುದೇ ಪ್ರಯತ್ನಗಳಲ್ಲಿ ನಿಮಗೆ ಯಶಸ್ಸು ನಿಮ್ಮದಾಗುವಂಥದ್ದು. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ನಿಮಗೆ ಮುನ್ನಡೆ ಸಿಗ್ಬೋದು. ಜೊತೆಗೆ ನೀವು ಮಾಡುವಂಥ ಉದ್ಯಮ ವ್ಯಾಪಾರದಲ್ಲಿ ಹೆಚ್ಚಿನ ಪ್ರಗತಿ ಅಥವಾ ಹೆಚ್ಚಿನ ಒಂದು ಲಾಭ, ಆದಾಯ, ಮನಸ್ಸಿಗೆ ನೆಮ್ಮದಿಯಾಗುವಂಥದ್ದು. ಪ್ರವಾಸ, ಪ್ರಯಾಣ ಹೋಗುವಂಥ ಅವಕಾಶ ಕೆಲವರಿಗೆ ಒದಗಿ ಬರ್ಬೋದು. ಹಾಗಾಗಿ ಈ ಒಂದು ಕರ್ಮಸ್ಥಾನದ ಬುಧನು ನಿಮಗೆ ಅನೇಕ ರೀತಿಯ ಶುಭಫಲವನ್ನು ಕೊಡ್ತಾನೆ. ಆಗಲೇ ಗುರುಬಲದ ಒಂದು ಅನುಕೂಲತೆ ನಿಮಗೆ ಇದೆ, ಶುಕ್ರನು ಸಹ ಪೂರಕವಾಗಿದೆ. ಹಾಗಾಗಿ ಶುಭ ಗ್ರಹಗಳ ಒಂದು ಉತ್ತಮವಾದ ಬೆಂಬಲ ನಿಮಗೆ ಇರುವಂಥ ಈ ಕಾಲದಲ್ಲಿ ಹಲವಾರು ನಿಮಗೆ ಕನಸುಗಳು, ಗುರಿಗಳು ತಲುಪುವಂತಹ ಸಾಧ್ಯತೆ ಬುಧನ ಅನುಗ್ರಹದಿಂದ ಈ ಬಾರಿ ಬರಲಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹಾಗೆಯೇ ಈ ಸಂಸಾರಿಕವಾದಂಥ ಏನಾದರೂ ಭಿನ್ನ ಅಭಿಪ್ರಾಯಗಳು, ಉದಾಹರಣೆಗೆ ತಂದೆ ಮಕ್ಕಳು ಅಥವಾ ಗಂಡ ಹೆಂಡತಿ, ಪತಿ ಪತ್ನಿ ಅಥವಾ ಇನ್ನಿತರ ಸಹೋದರ ಸಹೋದರಿ, ಇವೆಲ್ಲ ಬಾಂಧವ್ಯ ಈಗ ಬುಧನ ಒಂದು ಅನುಗ್ರಹದಿಂದ ಸ್ವಲ್ಪ ಉತ್ತಮಗೊಳ್ಳುತ್ತೆ. ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಅಥವಾ ದೇವತಾ ಸಂಬಂಧಿತ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕಕ್ಕೆ ನಿಮ್ಮ ರಾಶಿಯಿಂದ ನವಮ ಸ್ಥಾನ, ನವಮದಲ್ಲಿ ಭಾಗ್ಯದಲ್ಲಿ ಬುಧನು ವಿರುದ್ಧ ಫಲವನ್ನು ಕೊಡ್ತಾನೆ. ಹಾಗಾಗಿ ನಿಮಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಇದ್ದಕ್ಕಿದ್ದಂತೆ ಸುಸ್ತಾಗುವಂಥದ್ದು ಅಥವಾ ನಿಶಕ್ತಿ ಕಾಡುವಂಥದ್ದು. ಜೊತೆಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅದು ಮಧ್ಯದಲ್ಲಿ ದೊಡ್ಡ ವಿಘ್ನಗಳು ಬಂದು ನಿಮಗೆ ಮನಸ್ಸಿಗೆ ಆಘಾತ ಆಗುವಂಥದ್ದು, ಅಸಹಾಯಕತೆ ಅಥವಾ ನಿಮಗೆ ಯಾವುದೇ ರೀತಿಯ ಒಂದು ಜನರ ಒಂದು ಬೆಂಬಲ ಆಗಲಿ, ಧನ ಬೆಂಬಲ ಆಗಲಿ ಒಂದು ಹಂತದಲ್ಲಿ ಎಲ್ಲ ನಿಂತು ಹೋಗುವಂಥದ್ದು, ಖಿನ್ನತೆ ಕಾಡುವಂಥದ್ದು, ನಕಾರಾತ್ಮಕ ಭಾವನೆಗಳು ಮನೆಯಲ್ಲಿ ಬೆಳೆಯುವಂಥದ್ದು, ಖರ್ಚು ಹೆಚ್ಚಳ, ಆದಾಯ ಕೊರತೆ ಆಗುವಂಥದ್ದು ಅಥವಾ ಸಕಾಲದಲ್ಲಿ ನಿಮಗೆ ಸಿಗಬೇಕಾದ ಹಣ ಸಿಗದೆ ಸಾಲ ಮಾಡುವಂಥ ಪ್ರಮೇಯಗಳು ಎದುರಾಗುವಂಥದ್ದು, ಯಾವುದೇ ಪ್ರಯತ್ನಗಳಲ್ಲಿ ವಿಘ್ನಗಳು ಬರುವಂಥದ್ದು, ನಿಮ್ಮ ವಿರುದ್ಧ ಆರೋಪಗಳು ಬರುವಂಥದ್ದು ಅಥವಾ ಕಾನೂನು ಕ್ರಮಗಳು ನಿಮ್ಮ ಮೇಲೆ ಬರ್ಬೋದಾಗಿದೆ. ಇನ್ನು ವಿಶೇಷವಾಗಿ ಸಾರ್ವಜನಿಕ ಜೀವನದಲ್ಲಿರೋರು, ಸರ್ಕಾರಿ ಹುದ್ದೆಯಲ್ಲಿರೋರು ಅಥವಾ ರಾಜಕೀಯದಲ್ಲಿರೋರು ಇಂಥವರಿಗೆ ಸ್ವಲ್ಪ ಆಪತ್ತುಗಳು, ಆಪಾದನೆಗಳು ಬರ್ಬೋದು, ನಿಮ್ಮ ವಿರುದ್ಧ ಕ್ರಮಗಳು ಬರ್ಬೋದು ಅಥವಾ ನಿಮಗೆ ಅವಮಾನ ಮತ್ತು ನಿಂದನೆಗಳು ಆಗುವಂಥ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ವೃಶ್ಚಿಕ ರಾಶಿಯವರಿಗೆ ಬೇಕಾಗುತ್ತೆ. ಬುಧನ ವೈರುಧ್ಯವು ಇದು ಸ್ವಲ್ಪ ದೀರ್ಘಕಾಲದವರೆಗೂ ಇರುತ್ತೆ. ಈಗ ಇರುವಂತಹ 22 ದಿನ, 26 ದಿನಗಳು ಸಹ ನಿಮಗೆ ವಿರುದ್ಧವಾಗಿ ಇರುವಂಥ ಪರಿಣಾಮ ಕಂಡುಬರುತ್ತೆ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿತ ದೇವತಾ ಶ್ಲೋಕ ಅಥವಾ ಪ್ರಾರ್ಥನೆಗಳನ್ನು ನೀವು ಮಾಡಬೇಕಾಗುತ್ತೆ ವೃಶ್ಚಿಕದವರು. ಮುಂದೆ ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಅಷ್ಟಮ ಸ್ಥಾನ. ಅಷ್ಟಮದಲ್ಲಿ ವಿಶೇಷವಾದ ಬುಧನು ಉತ್ತಮ ಫಲವನ್ನು ಕೊಡುವಂಥ ಒಂದು ಗ್ರಹ ಆಗಿದ್ದಾನೆ. ಹಾಗಾಗಿ ಅನೇಕ ರೀತಿಯ ಉತ್ತಮ ಪರಿಣಾಮಗಳನ್ನು ಧನುರಾಶಿಯವರು ನಿರೀಕ್ಷೆ ಮಾಡ್ಬೋದು. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ಲಾಭ ಆದಾಯ ಹೆಚ್ಚಳ ಆಗುತ್ತೆ. ಜೊತೆಗೆ ಉದ್ಯಮ ವ್ಯಾಪಾರದಲ್ಲಿ ಪ್ರಗತಿ ಇದೆ, ಬಂಧುಗಳಲ್ಲಿ ಜೊತೆಗೆ ಬಾಂಧವ್ಯ ವೃದ್ಧಿಯಾಗುವಂಥದ್ದು, ಪತಿ ಪತ್ನಿ ಅಥವಾ ಸೋದರ ಸೋದರಿ ಅಥವಾ ತಂದೆ ಮಕ್ಕಳು, ತಾಯಿ ಮಕ್ಕಳು ಮುಂತಾದವರ ಒಂದು ಬಾಂಧವ್ಯದಲ್ಲಿ ಸ್ವಲ್ಪ ಈಗ ಚೆನ್ನಾಗಿ ಬೆಳವಣಿಗೆ ಆಗುವಂಥದ್ದು. ಯಾವುದೇ ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸು ಸಿಗುತ್ತೆ. ಜೊತೆಗೆ ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಅವಕಾಶ, ಕೆಲವರಿಗೆ ಪ್ರಯಾಣ, ಪ್ರವಾಸ ಅಥವಾ ವಿದೇಶ ಯಾತ್ರೆ ಹೋಗುವಂಥ ಅವಕಾಶ, ಉದ್ಯೋಗ ಸಿಗದೇ ಇದ್ದವರಿಗೆ ಉದ್ಯೋಗಕ್ಕೆ ಪ್ರಯತ್ನ ಮಾಡಿ ಉದ್ಯೋಗ ಸಿಗುವಂಥ ಅವಕಾಶ. ಯುವಕರಿಗೆ, ವಿದ್ಯಾರ್ಥಿ ಸಾಧಕರಿಗೆ ಅಮೂಲ್ಯವಾದ ಅನೇಕ ರೀತಿಯ ಕೊಡುಗೆಗಳು ಅಥವಾ ಅವರ ಅಪೇಕ್ಷೆ ಪಟ್ಟಂಥ ಸ್ಥಾನಮಾನಗಳು ಸಿಗುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ಧನುರಾಶಿಯವರು ಈ ಒಂದು ಬುಧನ ಅನುಗ್ರಹದಿಂದ ಜೂನ್ 22ರಿಂದ ಜುಲೈ 18ರ ಅವಧಿಯಲ್ಲಿ ನಿರೀಕ್ಷೆ ಮಾಡ್ಬೋದು. ಆಸಕ್ತಿ ಇದ್ದರೆ ಕೊನೆಗಳಿರ್ತಕ್ಕಂಥ ಬುಧನಿಗೆ ಸಂಬಂಧಿತವಾದ ದೇವತಾ ಶ್ಲೋಕ ಪ್ರಾರ್ಥನೆ ವಿಷಯ ಹೇಳ್ಬೋದಾಗಿದೆ. ಮಕರ ರಾಶಿ. ಮಕರ ರಾಶಿಗೆ ಈ ಒಂದು ಚಲನೆ ವಿರುದ್ಧ ಫಲವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಹೆಚ್ಚೇನು ಉತ್ತಮ ಫಲಗಳು ನಿಮಗೆ ನಿರೀಕ್ಷೆ ಇರುವುದಿಲ್ಲ. ಅಲ್ಲಿ ಸಪ್ತಮದಲ್ಲಿ ಕೊಡುವಂತಹ ಬುಧನ ಪರಿವರ್ತನೆ ನಿಮಗೆ ಅನೇಕ ರೀತಿಯ ನಷ್ಟ ಕಷ್ಟಗಳಿಗೆ ಕಾರಣ ಆಗ್ಬೋದು. ಜೊತೆಗೆ ಬಾಂಧವ್ಯದಲ್ಲಿ ಸ್ವಲ್ಪ ಬಿರುಕುಗಳು ಬರ್ಬೋದು. ಗಂಡ ಹೆಂಡತಿ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಅಥವಾ ಇನ್ನಿತರ ನಿಮ್ಮ ವೃತ್ತಿ ಜಾಗದಲ್ಲಿ ಸಹೋದ್ಯೋಗಿಗಳ ಜೊತೆ ಬಾಂಧವ್ಯ, ಎಲ್ಲ ಬಾಂಧವ್ಯಕ್ಕೂ ಈಗ ಹುಳಿ ಹಿಂಡುವ ಘಟನೆ ಆಗ್ಬೋದು. ಪರಸ್ಪರರಲ್ಲಿ ಅನುಮಾನದ ಸಂಗತಿಗಳು ಅಂದರೆ ಸಂಶಯ, ಗಂಡನಿಗೆ ಹೆಂಡತಿ ಮೇಲೆ, ಹೆಂಡತಿಗೆ ಗಂಡನ ಮೇಲೆ, ಸಹೋದ್ಯೋಗಿಗಳ ಮೇಲೆ, ಮಿತ್ರರಿಗೆ ಮೇಲೆ, ಹೀಗೆ ಎಲ್ಲರ ಮೇಲೆ ಒಂದಲ್ಲ ಒಂದು ರೀತಿಯ ಸಂಶಯ ಮತ್ತು ಅನುಮಾನಾಸ್ಪದ ಘಟನೆಗಳು ಜರುಗುತ್ತವೆ. ಶತ್ರು ಪೀಡೆಗಳು ನಿಮಗೆ ಹೆಚ್ಚಳ ಆಗುತ್ತೆ. ಜೊತೆಗೆ ಈ ಕಾಲದಲ್ಲಿ ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗುವಂಥದ್ದು. ಮನೆಯಲ್ಲಿ ಸ್ವಲ್ಪ ನಿಮಗೆ ದುಃಖದ ವಾತಾವರಣ, ಯಾವುದೇ ರೀತಿಯ ಒಂದು ಅಶುಭದ ವಾರ್ತೆಗಳು ಕೇಳುವಂಥ ಸಾಧ್ಯತೆ. ಇದೇ ರೀತಿ ಅನೇಕ ರೀತಿಯ ನಿಮಗೆ ಏರುಪೇರಿನ ಘಟನೆಗಳು ಮನಸ್ಸಿನ ಮೇಲೂ, ಭಾವನೆಗಳ ಮೇಲೂ, ಜೊತೆಗೆ ವೈಯಕ್ತಿಕ ಅಂದರೆ ಪರ್ಸನಲ್ ಲೈಫ್ನ ಮೇಲೂ ಆಗುವಂಥದ್ದಿರುತ್ತೆ. ಸಾಮಾಜಿಕ ಜಾಲತಾಣದ ಬಳಕೆಯಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಅಲ್ಲಿನೂ ಹಾಗೆ ನಿಮ್ಮ ಮೇಲೆ ವಾದ ವಿವಾದಗಳು ಅನ್ನೋದ್ರ ವಿರುದ್ಧವಾದ ಘಟನೆಗಳು ಏರ್ಪಡ್ಬೋದು. ಹಾಗಾಗಿ ಮಕರ ರಾಶಿಯವರಿಗೆ ಈ ಒಂದು ಬುಧನ ಚಲನೆ ಕಾಲವು ಸ್ವಲ್ಪ ಮಿಶ್ರ ಫಲವನ್ನು, ಕೆಲವೊಮ್ಮೆ ಸಂಕಷ್ಟ ಫಲವನ್ನು ಸೂಚನೆ ಮಾಡ್ತಾಯಿದೆ. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಅಥವಾ ದೇವತಾ ಸಂಬಂಧಿತ ಪ್ರಾರ್ಥನೆ ಶ್ಲೋಕವನ್ನು ಹೇಳಬೇಕಾಗತ್ತೆ ಮಕರವರು. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಷಷ್ಠ ಅಥವಾ ಆರರ ಸ್ಥಾನ. ಆರರ ಸ್ಥಾನದಲ್ಲಿ ಬುಧನು ಉತ್ತಮ ಫಲವನ್ನು ಕೊಡ್ತಾನೆ. ನಿಮಗೆ ವಿಶೇಷವಾದ ಲಾಭ ಆದಾಯಗಳಾಗ್ತವೆ. ವ್ಯಾಪಾರ ಉದ್ಯಮದಲ್ಲಿ ಪ್ರಗತಿ ಇದೆ. ಅನೇಕ ರೀತಿಯ ಒಂದು ವಸ್ತ್ರಾಭರಣ ಅಥವಾ ಇನ್ನಿತರ ಇವು ಲಕ್ಸುರಿ ವಸ್ತುಗಳನ್ನು ಅಂಥ ವಸ್ತುಗಳನ್ನು ಕೊಳ್ಳುವಂಥದ್ದು, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಮಿತ್ರರಿಂದ ನಿಮಗೆ ಸಹಾಯಗಳು ಆಗುವಂಥದ್ದು, ಹಿಂದೆ ಶತ್ರುಗಳಾಗಿದ್ದವರು ನಿಮಗೆ ಈಗ ಮಿತ್ರರಾಗುವಂಥದ್ದು, ಅಥವಾ ಹಿಂದೆ ನಿಮಗೆ ಅಂತರ ಕಾಯ್ಕೊಂಡಂಥವ್ರು ಅಥವಾ ಹಿಂದೆ ದೂರ ಆದವರು ಈಗ ತಾವಾಗಿಯೇ ನಿಮ್ಮ ಒಂದು ಮೈತ್ರಿಯನ್ನು ಪಡೆಯುವಂಥದ್ದು. ಜೊತೆಗೆ ಮನೆಯಲ್ಲಿ ಸಹ ಶುಭ ವಾತಾವರಣ, ಬಾಂಧವ್ಯ ಚೆನ್ನಾಗಿರುತ್ತೆ. ಪತಿ ಪತ್ನಿ, ಸೋದರ ಸೋದರಿ ಅಥವಾ ಸಹೋದ್ಯೋಗಿಗಳ ಜೊತೆ ಉತ್ತಮ ಬಾಂಧವ್ಯ ಇರುತ್ತೆ. ಏನು ಪ್ರಯಾಣ, ಪ್ರವಾಸ ಅಥವಾ ಯಾತ್ರೆ ಹೋಗುವಂಥ ಅವಕಾಶಗಳು ಕೆಲವು ಬರುತ್ತೆ. ಇಷ್ಟಪಟ್ಟಂಥ ವಸ್ತುಗಳನ್ನು ಅಥವಾ ಈ ಬೇರೆ ರೀತಿಯ ಚಿನ್ನಾಭರಣ, ವಸ್ತ್ರ ಇತ್ಯಾದಿಗಳು ಕೊಳ್ಳುವಂಥ ಅವಕಾಶಗಳು ಬರ್ತವೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ಉದ್ಯೋಗಕ್ಕೆ ಸಂಬಂಧಪಟ್ಟ ಕೆಲವರಿಗೆ ಬಡ್ತಿ, ಪ್ರಮೋಷನ್, ಇನ್ಕ್ರಿಮೆಂಟ್ ಸಿಗ್ಬೋದು. ಹಿಂದೆ ನಿರಾಕರಿಸಲ್ಪಟ್ಟಂಥ ಅವಕಾಶಗಳು ಈಗ ತಾನಾಗಿ ನಿಮ್ಮ ಕಾಲಬಡಿಗೆ ಬರುವಂಥದ್ದು. ಜೊತೆಗೆ ಈ ವಿದ್ಯೆ ಕಲಿಯುವಂಥ ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಸಾಗೆ ಅವರು ಅಪೇಕ್ಷೆ ಪಟ್ಟಂಥ ಒಂದು ಇನ್ಸ್ಟಿಟ್ಯೂಟ್ಗಳಲ್ಲಿ ಅವರಿಗೆ ಪ್ರವೇಶಾತಿ, ಅಡ್ಮಿಷನ್ಗಳು, ಸೀಟುಗಳು ಸಿಗುವಂಥದ್ದು. ಈ ರೀತಿ ಎಲ್ಲ ಕ್ಷೇತ್ರದ ಕುಂಭರಾಶಿಯವರಿಗೆ ಬುಧನ ಅನುಗ್ರಹ ಬಹಳ ಒಂದು ಉತ್ತಮ ಫಲವನ್ನು ಕೊಡ್ತಾಯಿದೆ. ಸಾಡೆ ಸಾತಿಯ ಪರ್ವದಲ್ಲಿದ್ದರೂ ಸಹ ಮಧ್ಯೆ ಮಧ್ಯೆ ಬರುವಂಥ ಇಂಥ ಶುಭ ಗ್ರಹಗಳ ಒಂದು ಉತ್ತಮ ಫಲವನ್ನು ಖಂಡಿತ ನೀವು ಪಡೆಯುವಂಥ ಅವಕಾಶ ಇದೆ. ಅದನ್ನು ಒಳ್ಳೆಯ ಮನಸ್ಸಿಂದ ಸ್ವೀಕಾರ ಮಾಡಿಕೊಂಡು ನೀವು ಬುಧನ ಒಂದು ಅನುಗ್ರಹವನ್ನು ಪಡೆಯಬಹುದಾಗಿದೆ. ಸ್ತ್ರೀ ಪುರುಷರು ಅಥವಾ ಹಿರಿಯರು ಕಿರಿಯರು ಭೇದವಿಲ್ಲದೆ ಎಲ್ಲರಿಗೂ ಬುಧನ ಅನುಗ್ರಹದಿಂದ ಈ ಒಂದು 26 ದಿನಗಳ ಅವಧಿ ಅಂದರೆ ಜೂನ್ 22ರಿಂದ ಜುಲೈ 18ರವರೆಗೆ ಅನೇಕ ಉತ್ತಮ ಫಲಗಳನ್ನು ಕುಂಭರಾಶಿಯವರು ನಿರೀಕ್ಷೆ ಮಾಡ್ಬೋದು. ಆಸಕ್ತಿ ಉಳ್ಳಂಥವರು ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಅಥವಾ ದೇವತೆಗಳಿಗೆ ಸಂಬಂಧಪಟ್ಟ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಪಂಚಮದ ಚಲನೆ ನಿಮ್ಮ ರಾಶಿಯಿಂದ 5ನೇ ಮನೆಯಲ್ಲಿರುವಂಥದ್ದು. ಪಂಚಮದಲ್ಲಿ ಮಿಶ್ರ ಫಲಗಳ ಸೂಚನೆ ಇದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ಮನಸ್ಸಿನ ಮೇಲೆ, ಭಾವನೆಗಳ ಮೇಲೆ, ಬಾಂಧವ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರುತ್ತೆ. ಅಂದರೆ ಇಲ್ಲಿ ತಂದೆ ಮಕ್ಕಳ ಬಾಂಧವ್ಯ ಇರ್ಬೋದು, ಸಹೋದರ ಸಹೋದರಿ ಬಾಂಧವ್ಯ, ಗಂಡ ಹೆಂಡತಿ ಬಾಂಧವ್ಯ, ಇದರಲ್ಲಿ ಸ್ವಲ್ಪ ಏನೋ ಹುಳಿ ಹಿಂಡುವಂಥ ಘಟನೆಗಳು ಅಥವಾ ಪರಸ್ಪರಲ್ಲಿ ವಿರೋಧವಾದ ಭಾವನೆಗಳು ಜರ್ಬೋದು. ಅದೇ ರೀತಿ ಮಾತಿನಲ್ಲಿ ಮತ್ತು ನಡವಳಿಕೆಯಲ್ಲಿ ನಿಮಗೆ ಸ್ವಲ್ಪ ನಕಾರಾತ್ಮಕ ಭಾವನೆಗಳು, ನಕಾರಾತ್ಮಕ ಚಿಂತನೆಗಳು, ಸಿಟ್ಟು, ಆತಂಕ, ಕ್ರೋಧ ಎಲ್ಲ ಹೆಚ್ಚಳಾಗುತ್ತೆ. ಇತರರ ಜೊತೆಗೆ ಜಗಳ ಕಾಯುವಂಥ ಮೂಡ್ ನಿಮ್ಮಲ್ಲಿ ಬರುತ್ತೆ. ಅವೆಲ್ಲ ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಈ ಕಾಲದಲ್ಲಿ ಈ ನಾಸ್ತಿಕ ಭಾವನೆ, ಜೊತೆಗೆ ಮನಸ್ಸಲ್ಲಿ ಏನಾದರೂ ವಿರುದ್ಧದ ಭಾವನೆ, ದೈವ, ಗುರು ಅಥವಾ ಧರ್ಮಗಳನ್ನು ನಿಂದನೆ ಮಾಡುವಂಥ ಒಂದು ಬುದ್ಧಿಗಳು ಇವೆಲ್ಲ ಬರುತ್ತೆ. ಜೊತೆಗೆ ಈ ದುಷ್ಟ ಮಿತ್ರರ ಸಹವಾಸ ಅಥವಾ ಕೆಟ್ಟ ಬೋಧನೆ ಮಾಡುವಂಥ ಒಂದು ಗೆಳೆತನ ಇವೆಲ್ಲ ಆಗುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ. ಜೊತೆಗೆ ಪ್ರತಿಯೊಬ್ಬರಲ್ಲೂ ಕಲಹ ಮಾಡುವಂಥ ಒಂದು ನಿಮಗೆ ಮೂಡ್ ಬರುತ್ತೆ. ಅಥವಾ ಸಣ್ಣ ಪುಟ್ಟ ವಿಚಾರಕ್ಕೂ ಮನೆಯಲ್ಲಿಯೂ ವೃತ್ತಿ ಜಾಗದಲ್ಲೂ ಎಲ್ಲೆಲ್ಲೂ ನೀವು ಕಲಹ ಮಾಡುವಂಥ ಸಾಧ್ಯತೆ ಬರುತ್ತೆ. ಯಾಕಂದರೆ ಈ ಕಾಲದಲ್ಲಿ ನಿಮಗೆ ಇಂತಹ ಒಂದು ನಕಾರಾತ್ಮಕ ಭಾವನೆಗೆ ಬೆಂಕಿಗೆ ತುಪ್ಪ ಸುರಿದಂತೆ ಸಾಡೆ ಸಾತಿಯ ಪ್ರಭಾವ ಸಹ ನಿಮ್ಮ ಮೇಲೆ ಇರುತ್ತೆ. ಹಾಗೆ ಇವೆಲ್ಲವನ್ನು ಗಮನದಲ್ಲಿಟ್ಕೋಬೇಕು. ಅಥವಾ ಕೇತುವಿನ ಪ್ರಭಾವ ಸಹ ನಿಮಗೆ ವಿರುದ್ಧವಾಗಿ, ಅದು ರಾಹುವಿನ ಪ್ರಭಾವ ವಿರುದ್ಧವಾಗಿರ್ಬೋದು. ಹಾಗಾಗಿ ಇಲ್ಲಿ ಕೆಲವೊಮ್ಮೆ ಇತರ ಗ್ರಹಗಳ ವೈರುಧ್ಯ ಸಹ ಇದಕ್ಕೆ ಬೆಂಕಿಗೆ ತುಪ್ಪ ಸುರಿದಂಥ ಘಟನೆ ಆಗ್ಬೋದಾಗಿದೆ. ಹಾಗಾಗಿ ಇಲ್ಲಿ ನೀವು ಸ್ವಲ್ಪ ವೈಯಕ್ತಿಕ ವಿಚಾರ, ನಡವಳಿಕೆ, ಮಾತು, ಜೊತೆಗೆ ನಿಮ್ಮ ಬಾಂಧವ್ಯ, ಜೊತೆಗೆ ನಿಮ್ಮ ಸಾಮಾಜಿಕವಾದ ನಡವಳಿಕೆ, ಸೋಷಿಯಲ್ ಬಿಹೇವಿಯರ್ ಅಂತ ಹೇಳಿದ್ರೆ ಅವೆಲ್ಲ ಚೆನ್ನಾಗಿ ಸರಿಯಾಗಿ ಇಟ್ಕೋಬೇಕು. ಜೊತೆಗೆ ಯಾವುದೇ ರೀತಿಯ ವಿವಾದದಲ್ಲಿ, ಕಾಂಟ್ರವರ್ಸಿಯಲ್ಲಿ ನೀವು ಪಾಲ್ಗೊಳ್ಳದಂತೆಯೋ ಅಥವಾ ಇತರ ಜೊತೆಗೆ ಏನಾದರೂ ನೀವು ವಿರೋಧವನ್ನು ಕಟ್ಟಿಕೊಂಡು ದ್ವೇಷ ಸಾಧನೆಯ ಭಾವನೆಗಳನ್ನಾಗಲಿ ಅಥವಾ ಸಾಮಾಜಿಕ ಜಾಲತಾಣ ಇತ್ಯಾದಿಗಳಲ್ಲಿ ಏನಾದರೂ ವಿರುದ್ಧವಾದ ಅಥವಾ ವಿವಾದಾತ್ಮಕವಾದ ಪೋಸ್ಟ್ಗಳು ಹಾಕೋದು ಇವೆಲ್ಲ ಮಾಡೋದು ಸ್ವಲ್ಪ ಅಷ್ಟು ಒಳ್ಳೆಯದಲ್ಲ. ಇವೆಲ್ಲವೂ ನಿಮ್ಮ ಬುಡಕ್ಕೆ ಬರ್ಬೋದು, ನಿಮಗೆ ಮುಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೀನರಾಶಿಯವರು ಈ ಒಂದು ವಿಚಾರದಲ್ಲಿ ಸ್ವಲ್ಪ ವೈಯಕ್ತಿಕ ವಿಚಾರದಲ್ಲಿ ಎಚ್ಚರಿಕೆ ಬುಧನ ಈ ಗೋಚಾರದಲ್ಲಿ ಇಟ್ಕೋಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ 12 ರಾಶಿಗಳ ಮೇಲೆ ಬುಧನ ಕಟಕದ ಪ್ರವೇಶ. ಬುಧನ ಕಟಕಕ್ಕೆ ಜೂನ್ 22ಕ್ಕೆ ಪ್ರವೇಶ ಮಾಡ್ತಾನೆ. ಆತನು ಮುಂದೆ 69 ದಿನಗಳ ಕಾಲ ಅಲ್ಲಿ ಇರ್ತಾನೆ, ಅಂದರೆ ಆಗಸ್ಟ್ 30ರವರೆಗೂ. ಆದರೆ ಅಲ್ಲಿ ಇಲ್ಲಿ ಬರುವಂಥದ್ದು ಜುಲೈ 18ರವರೆಗೆ ಆತನ ರುಜುಗತಿಯ ಒಂದು ಪ್ರಭಾವ ಅಷ್ಟೇ ಹೇಳಲ್ಪಟ್ಟಿದೆ. 26 ದಿನಗಳ ಕಾಲ ಜುಲೈ 18ರವರೆಗೆ ಆತನು ರುಜುಗತಿಯಲ್ಲಿದ್ದಾಗ ಪ್ರಭಾವ. ಮುಂದೆ ವಕ್ರಗತಿಗೆ ಇದರ ಪ್ರಭಾವ ಬೇರೆಯೇ ಇರುತ್ತೆ. ವಕ್ರಗತಿಗೆ ಕೆಲವೊಮ್ಮೆ ಕೆಲವೊಂದು ರಾಶಿಗೆ ಒಳ್ಳೆಯದಾಗ್ಬೋದು, ಕೆಲವೊಂದು ಸ್ವಲ್ಪ ಉತ್ತಮ, ಕೆಲವೊಂದು ಒಳ್ಳೆಯದಿದ್ದವರಿಗೆ ಸ್ವಲ್ಪ ಕೆಟ್ಟದ್ದು ಆಗ್ಬೋದು. ಹಾಗಾಗಿ ವಕ್ರಗತಿಯ ಒಂದು ರಿಸಲ್ಟ್ ಅನ್ನೋದು ಬೇರೆಯೇ ಇರುತ್ತೆ. ಹಾಗಾಗಿ ಈಗ ರುಜುಗತಿಯ ಪ್ರಭಾವವನ್ನು ನೀವು ಇಲ್ಲಿ ಅವಲೋಕನ ಮಾಡಿದ್ದೀರಾ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ 6 ರಾಶಿಗೆ ಉತ್ತಮ ಫಲ ಬಂದಿದೆ, 3 ರಾಶಿಗೆ ಮಿಶ್ರ, 3 ರಾಶಿಗೆ ಸ್ವಲ್ಪ ಸಂಕಷ್ಟ ಫಲಗಳು ಎದುರಾಗಿವೆ. ಅಂಥವರು ಈಗ ಸಂಕಷ್ಟ ಮಿಶ್ರ ಬಂದವರು ಏನು ಮಾಡೋದು ಅಥವಾ ಉತ್ತಮ ಫಲದವರು ಸಹ ಮಾಡ್ಬೋದು. ಈ ಒಂದು ದೋಷಗಳನ್ನು ಅಥವಾ ಬುಧನ ಪ್ರೀತ್ಯರ್ಥವಾಗಿ ಏನು ಮಾಡ್ಬೋದು ಅಂದರೆ ಅಲ್ಲಿ ಗಣೇಶನ ಭಕ್ತಿ ಮಾಡುವಂಥದ್ದು. ಗಣೇಶನು ಆದಿಪೂಜ್ಯನು, ಆತನು ಬುಧನ ಒಂದು ದೋಷ ನಿವಾರಕ್ಕೆ ಸಮರ್ಥನಾಗಿದ್ದಾನೆ. ಗಣೇಶನ ಭಕ್ತಿ, ಗಣೇಶನ ಸ್ತೋತ್ರ, ಗಣೇಶನ ಅಷ್ಟೋತ್ತರ ಅಥವಾ ಗಣೇಶನ ನಾಮಸ್ಮರಣೆ, ಸರಳವಾದ ಗಣಪತಿ ಶ್ಲೋಕಗಳು ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಅಗಜಾನ ಪದ್ಮಾರ್ಕಂ ಗಜಾನನಂ ಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ ಇತ್ಯಾದಿ ಹಲವಾರು ಪ್ರಸಿದ್ಧವಾದ ಸರಳವಾದ ಶ್ಲೋಕಗಳನ್ನು ನೀವು ಪ್ರತಿದಿನ ಕೇಳ್ತಾ ಇರ್ತೀರ. ಅಂಥದ್ದು ಯಾವುದೇ ಶ್ಲೋಕವನ್ನು ನೀವು 5 ಬಾರಿ ಪುನರುಚ್ಚಾರ ಮಾಡಿ ಗಣೇಶನ ಪ್ರೀತಿಯಿಂದ ಈ ಬುಧ ದೋಷ ನಿವಾರಣೆ ಆಗುತ್ತೆ. ಅದೇ ರೀತಿ ಗಣೇಶನ ದೇವರುಗಳ ಸಂದರ್ಶನ, ಗಣೇಶನ ದೇವರುಗಳ ಪೂಜೆ ಅರ್ಚನೆಗಳನ್ನು ಮಾಡೋದು, ಗರಿಕೆ ಹುಲ್ಲು, ಕೆಂಪು ಬಣ್ಣದ ಹೂವುಗಳನ್ನು ಅರ್ಪಿಸಿ ಗಣೇಶನನ್ನು ಬೇಡಿಕೊಳ್ಳುವಂಥದ್ದು ಇವೆಲ್ಲ ಮಾಡ್ಬೋದಾಗಿದೆ. ಅದು ಬಳಸಿದ್ದ ಗಣೇಶನ ಕ್ಷೇತ್ರದಲ್ಲಿ ನಿಮ್ಮಿಂದ ಆಗುವಂಥ ಯಾವುದೇ ರೀತಿಯ ವಿಶೇಷ ಸೇವೆಗಳನ್ನು ಸಲ್ಲಿಸ್ಬೋದು ಅಥವಾ ಸಾಮೂಹಿಕ ಗಣೇಶನ ಹೋಮ ಇತ್ಯಾದಿ ಮಾಡುವ ಜಾಗದಲ್ಲಿ ನಿಮ್ಮ ಸೇವೆಯನ್ನು ಸಹ ಸಲ್ಲಿಸ್ಬೋದಾಗಿದೆ. ಹಾಗಾಗಿ ಗಣಪತಿ ಆರಾಧನೆ ಬುಧನ ದೋಷ ನಿವಾರಣೆಗೆ ಸಹಾಯ ಆಗುತ್ತೆ. ಅದೇ ರೀತಿ ವಿಷ್ಣು ಮತ್ತು ನಾರಾಯಣ ಅಥವಾ ರಂಗನಾಥ, ವೆಂಕಟೇಶ್ವರ, ರಾಮ, ಕೃಷ್ಣ ಮುಂತಾದ ಸ್ವರೂಪದ ನಾರಾಯಣ ಸ್ವರೂಪನು ಆ ಬುಧನ ದೋಷ ನಿವಾರಣೆಗೆ ಪ್ರಸಿದ್ಧ ಅಧಿದೇವತೆ ಆಗಿದ್ದಾನೆ. ಹಾಗಾಗಿ ಅಂಥ ವಿಷ್ಣು ಭಕ್ತಿ ಮಾಡುವಂಥದ್ದು, ನಾರಾಯಣ ನಾಮಸ್ಮರಣೆ, ಓಂ ನಮೋ ನಾರಾಯಣ, ಓಂ ನಮೋ ಭಗವತೆ ವಾಸುದೇವ ಮುಂತಾದ ಮೂಲ ಮಂತ್ರಗಳನ್ನು ಪಠನೆ ಮಾಡೋದಾಗಲಿ, ಅಥವಾ ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ ಮುಂತಾದವುಗಳನ್ನು ಪಠನೆ ಮಾಡೋದು, ಅಥವಾ ಕೃಷ್ಣ, ರಾಮ, ರಂಗನಾಥ, ವೆಂಕಟೇಶ್ವರ ಮುಂತಾದ ಸ್ವರೂಪದಲ್ಲಿರುವಂಥ ವಿಷ್ಣುವಿನ ಯಾವುದೇ ಭಕ್ತಿ ಮಾಡುವಂಥದ್ದು, ಅಂತಹ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು, ಬುಧವಾರದಂದು ಅಂತಹ ವಿಷ್ಣು ಕ್ಷೇತ್ರಗಳಿಗೆ ತುಳಸಿ ಮಾಲೆ ಹೂವುಗಳನ್ನು ಅರ್ಪಿಸಿ ಪ್ರಾರ್ಥನೆ ಮಾಡುವಂಥದ್ದು. ಈ ರೀತಿ ಹಲವಾರು ಉಪಾಯಗಳಿಂದ ವಿಷ್ಣುವಿನ ಭಕ್ತಿ ಮಾಡೋದ್ರಿಂದಲೂ ನಿಮ್ಮ ಬುಧ ದೋಷ ನಿವಾರಣೆ ಆಗುತ್ತೆ. ಇನ್ನು ನವಗ್ರಹಗಳ ಆರಾಧಕರಲ್ಲಿ ಆಸಕ್ತಿಗಳಂದರೆ ಬುಧನ ಆರಾಧನೆಯನ್ನು ಮಾಡುವಂಥದ್ದು, ಬುಧನ ಕ್ಷೇತ್ರ, ಬುಧನವಾದ ಸ್ತೋತ್ರಗಳನ್ನು, ಬುಧನ ಪೀಡಾ ಪರಿಹಾರ ಸ್ತೋತ್ರ, ಬುಧನ ಶ್ಲೋಕಗಳನ್ನು ಪಠನೆ ಮಾಡ್ಬೋದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇತ್ಯಾದಿಗಳನ್ನು ಮಾಡುವಂಥದ್ದು. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಇದು ಪ್ರಸಿದ್ಧವಾದ ವೇದವ್ಯಾಸ ರಚಿತವಾದಂತಹ ಈ ನವಗ್ರಹಗಳ ಸ್ತೋತ್ರದ ಬುಧನ ಶ್ಲೋಕ ಆಗಿರುತ್ತೆ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಇದನ್ನು 5 ಬಾರಿ ರಿಪೀಟ್ ಮಾಡಿಕೊಂಡು ಹೇಳಿದರೆ ಆ ಬುಧನ ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ. ಅದೇ ರೀತಿ ಬುಧನ ಪೀಡಾ ಪರಿಹಾರ ಸ್ತೋತ್ರ ಪ್ರಸಿದ್ಧವಾಗಿರುವಂಥದ್ದು, ಅದನ್ನು ಸಹ ಹೇಳ್ಕೊಳ್ಬೋದಾಗಿದೆ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯ ಪ್ರಿಯಕರೋ ವಿದ್ವಾನ್ ಪೀಡಾ ಹರತೋ ಮೇ ಬುಧಃ. ಅದನ್ನು ಪೀಡಾ ಪರಿಹಾರ ಸ್ತೋತ್ರ ಅಂತ ಹೇಳ್ತಾರೆ. ಇದನ್ನು ಸಹ 5 ಬಾರಿ ಅಥವಾ ನಿಮಗೆ ಇಷ್ಟ ಇದ್ದಷ್ಟು ರಿಪೀಟ್ ಮಾಡಿಕೊಂಡು ಹೇಳೋದ್ರಿಂದ ಬುಧ ದೋಷ ನಿವಾರಣೆ ಆಗುತ್ತೆ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯ ಪ್ರಿಯಕರೋ ವಿದ್ವಾನ್ ಪೀಡಾ ಹರತು ಮೇ ಬುಧಃ. ಸರಳವಾಗಿದೆ ಇದನ್ನು ಹೇಳುವಂಥದ್ದು. ಹಾಗೆ ಈ ಬುಧನ ಸ್ತೋತ್ರ ಅಥವಾ ಬುಧನ ಪೀಡಾ ಪರಿಹಾರ ಸ್ತೋತ್ರ ಹೇಳೋದ್ರಿಂದಲೂ ನಿಮಗೆ ಇರತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೋಷ ಪರಿಹಾರ ಆಗುತ್ತೆ. ಇನ್ನು ದಾನ ಧರ್ಮದ ಆಸಕ್ತಿಗಳು ಅಂತ ಬುಧನಿಗೆ ಸಂಬಂಧಿತವಾದ ಧಾನ್ಯ ಹೆಸರು ಕಾಳು, ಗ್ರೀನ್ ಗ್ರಾಮ್, ಮೂಂಗ್ ಅಂತ ಇರುತ್ತೆ. ಹಾಗೆ ಹೆಸರು ಕಾಳನ್ನು ನೀವು ದಾನವಾಗಿ ಕೊಡ್ಬೋದು. ಹೆಸರು ಕಾಳು, ಹೆಸರು ಬೇಳೆ ಅಥವಾ ಹೆಸರು ಕಾಳು ಅಥವಾ ಹೆಸರು ಬೇಳೆ ಸೇರಿಸಿ ಮಾಡಿದಂಥ ಈ ಥರವಾದ ಆಹಾರ ಉತ್ಪನ್ನಗಳು, ಉದಾಹರಣೆಗೆ ಪೊಂಗಲ್, ಕಿಚಡಿ ಮುಂತಾದೆಲ್ಲ ಹೇಳ್ತಾರೆ. ಅದನ್ನು ನೀವು ಅನ್ನದಾನದ ರೂಪದಲ್ಲೋ ಅಥವಾ ಇನ್ನಿತರ ಸೇವಾ ಸಂಸ್ಥೆಗಳಿಗೋ, ಆಶ್ರಮಗಳಿಗೋ ಅಥವಾ ವೃದ್ಧಾಶ್ರಮ, ಅನಾಥಾಶ್ರಮ ಸೇವಾಶ್ರಮಗಳಿಗೆ ಕೊಡುವಂಥದ್ದು. ಹಸಿರು ತರಕಾರಿ, ಸೊಪ್ಪು ತರಕಾರಿಗಳನ್ನು ಸಹ ಇಂತಹ ಸೇವಾ ಸಂಸ್ಥೆಗಳಿಗೆ ದಾನವಾಗಿ ಕೊಡುವಂಥದ್ದು.
ಹಸಿರು ಬಟ್ಟೆ ಬರುತ್ತೆ, ಇನ್ನಿತರವಾದ ವಸ್ತ್ರಗಳ ದಾನಗಳನ್ನು ಮಾಡ್ಬೋದು. ಅಥವಾ ಪುಸ್ತಕ, ಸ್ಟೇಷನರಿ, ಲೇಖನ ಸಾಮಗ್ರಿ ಅಥವಾ ಶೈಕ್ಷಣಿಕ ಸಾಮಗ್ರಿಗಳು ಸಹ ಬುಧನ ವ್ಯಾಪ್ತಿಯಲ್ಲಿ ಬರೋದು. ಅದನ್ನು ಸಹ ನೀವು ಅವಶ್ಯವುಳ್ಳಂಥ ಬಡ ವಿದ್ಯಾರ್ಥಿಗಳಿಗೆ, ಸೇವಾ ಸಂಸ್ಥೆಗಳಿಗೆ, ಶಾಲೆಗಳಿಗೆ ದಾನವಾಗಿ ಕೊಡ್ಬೋದಾಗಿದೆ. ಇನ್ನು ಬುಧನು ತೃತೀಯ ಲಿಂಗಿಗಳ ಕಾರಕನಾಗಿರುವ ಕಾರಣ ಅಲ್ಲಿ ತೃತೀಯ ಲಿಂಗಿಗಳಿಗೆ ಬುಧವಾರದಂದು ನಿಮ್ಮಿಂದ ಸಾಧ್ಯವಾಗುವಂಥ ಯಾವುದೇ ರೀತಿಯ ಹಣದ ರೂಪದ, ವಸ್ತು ರೂಪದ ಕೊಡುಗೆಗಳನ್ನು ಕೊಡುವಂಥದ್ದು. ಅವರಲ್ಲಿ ಯಾವುದೇ ರೀತಿಯ ವಾಗ್ವಾದ ಕಲಹ ಮಾಡದೆ ಪ್ರಸನ್ನ ಚಿತ್ತದಿಂದ ಅವರಿಗೆ ನೀವು ಈ ಒಂದು ಕೊಡುಗೆಯನ್ನು ಕೊಡುವಂಥದ್ದು. ಇಂಥ ಹಲವಾರು ಉಪಾಯಗಳಿಂದ ನೀವು ಬುಧನಿಗೆ ಸಂಬಂಧಿಸಿದ ದೋಷಗಳ ಪರಿಹಾರ ಮಾಡ್ಬೋದು. ಧ್ಯಾನ ಮಾರ್ಗ, ಭಕ್ತಿ ಮಾರ್ಗ, ಪ್ರಾರ್ಥನಾ ಮಾರ್ಗ, ದೇವಾಲಯಗಳ ಸಂದರ್ಶನ ಮಾರ್ಗ ಅಥವಾ ದಾನ ಮಾರ್ಗದ ಮೂಲಕ ನಿಮಗೆ ಬರತಕ್ಕಂತಹ ಅಥವಾ ಇರತಕ್ಕಂತಹ ಬುಧ ದೋಷ ನಿವಾರಣೆ ಮಾಡಿಕೊಳ್ಳಿ. ಹಾಗಾಗಿ ಈ ಬುಧನ ಕಟಕ ಸಂಚಾರದ ಒಂದು ಸಂಕ್ಷಿಪ್ತವಾದ ವಿಶ್ಲೇಷಣೆ ಇಲ್ಲಿವರೆಗೆ ಮಾಡಿದ್ದೇನೆ. ಜೂನ್ 22ರಿಂದ ಜುಲೈ 18ರವರೆಗಿಂತ ರುಜುಗತಿಯ ಪರಿಣಾಮ ಅಷ್ಟೇ ಇಲ್ಲಿ ಹೇಳಲ್ಪಟ್ಟಿದೆ. ವಕ್ರಗತಿ ಬರುತ್ತೆ. ವಕ್ರಗತಿ ಬಂದಾಗ ಅದರ ಬೇರೆ ವಿಡಿಯೋ ಪ್ರಸಾರ ಮಾಡ್ತೇನೆ, ಅದನ್ನು ಗಮನಿಸಿಕೊಳ್ಳಿ. ವಾಹಿನಿಯ ನಿರಂತರ ಪ್ರೋತ್ಸಾಹ ವೀಕ್ಷಿಸಿದವರಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.